ಅವಮಾನಿಸಿದವರೇ ಗೌರವಿಸುವಂತೆ ರಾಷ್ಟ್ರ ಮಟ್ಟದ ಸಾಧನೆ ಮಾಡಿದ ರೈತ ಕೆ.ಜಿ.ರಮೇಶ.
ಫಸ್ಟು ವ್ಯವಸಾಯ ಜಾಸ್ತಿ ಮಾಡ್ತಿದ್ದೆ, ಕಲೆನೇ ಕಡಿಮೆ ಇತ್ತು ಅವಾಗ. ನಾನೇನು ಮಾಡಿದೆ, ಕಲೆನೇ ಜಾಸ್ತಿ ಮಾಡಿದೆ ಸರ್.
ಓಕೆ.
ಕಲೆನೇ ಜಾಸ್ತಿ ಮಾಡಿದೆ, ವ್ಯವಸಾಯ ಸೈಡಿಗೆ ಬಿಟ್ಬಿಟ್ಟೆ. ಏನೋ ಯಾವಾಗಲೂ ಫ್ರೀ ಇದ್ದು ನಾನು ಮಾಡಬೇಕು ಅನ್ನಿಸ್ತಾ ಹೋಗಿ ಮಾಡೋಣ, ಇಲ್ವಾ ಕಲೆನೇ ಇಂಪಾರ್ಟೆಂಟು.
ಅಷ್ಟರ ಮಟ್ಟಿಗೆ ಇದರಲ್ಲಿ ಇನ್ವಾಲ್ವ್ ಆದ್ರೆ ನೀವು
ಅಷ್ಟು ಇದಾಗ್ಬಿಟ್ಟೆ ಸರ್. ಅದೇ ನನಗೆ ಅದು ಊಟ ಕೆಲವು ಜನ ಇಲ್ಲಿ ಊಟ ಮಾಡ್ಬಿಟ್ಟೋದ್ರೆ ಸರ್, ಮತ್ತೆ ಅವ್ರ ಊರಿಗೆ ಹೋದಾಗಲೇ ಊಟ ಮಾಡಿರೋದು ಕಲೆಲಿ.
ಓ, ಎಲ್ಲಿ ಪ್ರದರ್ಶನ ಕೊಡ್ತೀರ ಅಲ್ಲಿಗೆ ಹೋಗಿ?
ಎಲ್ಲಿ ಅಲ್ಲೇ ಊಟ ಮಾಡಿರೋದು. ಇವಾಗ ಮಧ್ಯೆ ಕಾಫಿ ಕುಡಿತೀವಿ, ಊಟ ಮಾಡ್ತೀವಿ.
ಹಾಂ ಹಾಂ ಹಾಂ, ಓಕೆ, ಹೌದು,
ಬೆಂಗ್ಳೂರಿಗೆ ಹೋಗ್ಬೇಕಾದ್ರೆ ಒಂದು 2 ತಾವು ನಿಲ್ಲಿಸ್ತೀವಿ ಸರ್ ಇವಾಗ. ಅವಾಗ ಹಂಗಲ್ಲ, ಇಲ್ಲಿ ಹತ್ತಿದ್ರೆ ಅಲ್ಲೋಗಿ ಇಳಿದು ಅವ್ರು ಎಲ್ಲಿ ಊಟ ಕೊಡಿಸ್ತಾರೆ ಅಲ್ಲೇ ಮಾಡ್ತಿದ್ವಿ ಸರ್.
ಓಕೆ
ಇಲ್ಲಿಂದ ನೋಡಿ ಇದೇ ಪೂಜೆ ತಳಿ, ಅದೊಂದು ಬ್ಯಾಗು ಹಿಡ್ಕೊಂಡು ಒಬ್ಬನೇ ನಡ್ಕೊಂಡು ಹೋಗಿ ಬಸ್ ಹತ್ತಿ ಹೋಗ್ತಿದ್ದೆ ಸರ್.
ಓಕೆ. ಕಾಗೆಪುರವರೆಗೂ ಎಷ್ಟು ಕಿಲೋಮೀಟ್ರ್ ಆಗುತ್ತೆ ಇಲ್ಲಿಂದ?
ಕಾಗೇಪುರದ 2 ಕಿಲೋಮೀಟರ್ ಸರ್.
ಇಲ್ಲಿಂದ 2 ಕಿಲೋಮೀಟರ್ ನಡ್ಕೊಂಡು ಹೋಗಿ
ನಡ್ಕೊಂಡು ಹೋಗಿ ಬಸ್ ಹತ್ತಿ ನಾವು ಎಲ್ಲಿ ಕಾರ್ಯಕ್ರಮ ಇರುತ್ತೆ ಅಲ್ಲಿ ಹೋಗ್ತಿದ್ದೆ ಸರ್.
ಮೇನ್ ರೋಡಿಂದ ಹೊರಡೋದಾರೆ.
ಹೋಗ್ತಿದ್ದೆ ಸರ್.
ಓ
ಆಗ ಯಾರು ಗಾಡಿ ವೆಹಿಕಲ್ ಬಿಟ್ಕೊಡ್ತಿರ್ಲಿಲ್ಲ, ನಮ್ಮ ಕರ್ಕ ಡ್ರಾಪ್ ಕೊಡೋಕ್ಕೋ ಯಾರೂ ಬರ್ತಿಲ್ಲ ಸರ್. ಅಷ್ಟೊಂದೆಲ್ಲ ಶ್ರಮ ಪಟ್ಟಿದ್ದೆ. ಆಗ ಏನಪ್ಪ ಒಳ್ಳೆ ಇದ್ರವರು ಕೆಲವ್ರು ಆಡ್ಕೊಳ್ತಿದ್ರು ಸರ್. ನಾನು ಯಾವ್ದು ಸಂಕೋಚ ಪಟ್ಕೊಂಡಿಲ್ಲ, ಅವ್ರು ಆಡ್ಕೊಂಡ್ರು ಅಂತ ಸಂಕೋಚ ಪಟ್ಟು. ಆದರೆ ಅವ್ರು ಅಂದದ್ದು ನನಗೆ ಕೇಳಿಸಿದೆ, ಅದೇನೋ ದೊಂಬ್ರಂಗ ಇದೇನೋ ಬುಡ್ಬುಡ್ಕೆರಂಗ ನೋಡಪ್ಪ ನೇತಾಕ ಹೋಯ್ತಾ ಇದು
ಓ, ಹಾಗೆಲ್ಲ ಹೇಳಿಸಿದ್ದಾರೆ.
ಈಗೆಲ್ಲ ಅಂದಿದ್ದಾರೆ ಸರ್. ಅವರು ಮಂಡ್ಯಕ್ಕೆ ಡೈರೆಕ್ಟ್ ಹೋದ್ರು, ನಾನು ಮದ್ದು ದೊಡ್ಡಿಗೆ ಮದ್ದೂರು ಗಾಡಿ ಇಟ್ಕೊಂಡು ಹಿಂಗೆ ದೊಡ್ಡಿಗೆ ಬಂದು ಬರ್ಬೇಕು ಸರ್. ಒಂದು ಗಾಡಿನೂ ಇಲ್ಲ ಸರ್.
ಎಷ್ಟೊತ್ತಾಗಿತ್ತು ಅವಾಗ?
ಒಂದು 12:30ರಿಂದ 12:45 ಸರ್ ಟೈಮ್ ಅವಾಗ ರಾತ್ರಿ ಸರ್.
ರಾತ್ರಿ? ಓ,
ಹೆವಿ ಮಳೆ, ಮಳೆ ಹೋದ ಏನು ರೋಡಲ್ಲೆಲ್ಲ ನೀರು ನಿಂತಿದೆ. ನಮಗೆ ತಮಿಳ್ನಾಡು ಗಾಡಿ ಒಂದು ಜೀವ ಗಾಡಿ ಬರುತ್ತೆ ಸರ್. ಆ ಗಾಡಿ ಬರುತ್ತೆ ಅಂತ ಬಂದೆ, ಒನ್ ಟೈಮ್ ಮಿಸ್ ಆಗ್ಬಿಡ್ತು, ಒಂದು ಗಾಡಿನೂ ಇಲ್ಲ. ಅದೊಂದು ಲೈಫಲ್ಲಿ ನನಗೆ ಇನ್ನೂ ನೆನಪಿದೆ ಸರ್.
ಏನು ಮಾಡಿದ್ರಿ ಆಗಿಂದ?
ಕೋಳಿ ತುಂಬ ಗಾಡಿ ಬರ್ತಾವಲ್ಲ ಸರ್, ಟೆಂಪೋ,
ಹೌದೌದು ಹೌದೌದು,
ಆ ಕೋಳಿ ಗಾಡಿ ಮೇಲೆ ಪಾಪ ನಿಲ್ಸಿದ್ನ ಅವನು ಪುಣ್ಯಾತ್ಮ. ನನಗೆ ಅವನು ಪರಿಚಯ ಇಲ್ಲ ಇವಾಗ, ನನಗೆ ಇನ್ನೂ ನೆನಪು ಅವನು, ನನಗೆ ಅದನ್ನು ಸಹಾಯ ಮಾಡೋದು. ಆ ಕೋಳಿ ಗಾಡಿನ ನಿಲ್ಸಿದ್ನ. ಆ ಕೋಳಿ ಗಾಡಿ ಮೇಲೆ ನಾನು ನನ್ನ ದೇವ್ರ ಸಾಮಾನು ಇಡ್ಬಾರ್ದು ಅಂದ್ಬಿಟ್ಟು ನಾನು ಮಾತ್ರ ಒಂದು ಕೈಲಿ ಕೆಳಗೆ ಆ ಕೋಳಿ ಪುಟ್ಟಿ ತುಂಬ್ತಾರಲ್ಲ ಸರ್, ಅದ್ರ ಮೇಲೆ ಕುಂತ್ಕೊಂಡು ನಾನು ತೊಡೆ ಮೇಲೆ ಮಡಿಕೆ ಹಿಡ್ಕೊಂಡು ಬಂದೆ ಸರ್ ಕಾಗೇಪುರದವ್ರು.
ಹಾಂ, ಹೌದೌದು, ಮಧ್ಯರಾತ್ರಿ.
ಮಧ್ಯರಾತ್ರಿ ಕಾಗೇಪುರದ ಇಳಿದ್ಬಿಟ್ಟು ಇಲ್ಲಿ ಬರೋದಕ್ಕೆ ಏನು ನೀರು ಮಳೆ ಊದು ರೋಡಲ್ಲೆಲ್ಲ ಹರಿತಾ ಇದೆ ಸರ್.
ಓ,
ಊರಿಗೆ ಬಂದಾಗ ನಾನು ಒಂದು 2 ಗಂಟೆ ರಾತ್ರಿ ಇರ್ಬೋದು ಸರ್.
ಮಧ್ಯರಾತ್ರಿ 2 ಗಂಟೆಗೆ.
ಹಾಂ, ಮದ್ದೂರಲ್ಲಿ 12:30 12:15 ಬಂದವನು ಊರಿಗೆ ಬಂದಾಗ 2 ಗಂಟೆ ರಾತ್ರಿ ಸರ್.
ಓ, ಸ್ನೇಹಿತರೆ ನಮಸ್ಕಾರ. ಇವತ್ತು ನಾನು ಮಂಡ್ಯ ಜಿಲ್ಲೆಯ ಮಳವಳ್ಳಿ ತಾಲೂಕಿನ ಕೋರೆಗಾಲ ಗ್ರಾಮಕ್ಕೆ ಬಂದಿದ್ದೀನಿ. ಸ್ನೇಹಿತರಾದಂಥ ಸುಧಿಯವರು ಕರ್ಕೊಂಬಂದಿದ್ದಾರೆ. ಕಾರಣ ಇಷ್ಟೇ, ಈ ಒಂದು ಹಳ್ಳಿಯಲ್ಲಿ ರಾಷ್ಟ್ರ ಮಟ್ಟದಲ್ಲಿ ಪೂಜಾ ಕುಣಿತ ಸೇರಿದಂತೆ ವಿವಿಧ ಗ್ರಾಮೀಣ ಸಾಂಸ್ಕೃತಿಕ ಕಲೆಗಳನ್ನು ಕರಗತ ಮಾಡಿಕೊಂಡಿರುವಂತಹ ಕೆ.ಜಿ.ರಮೇಶ ಅವರನ್ನು ಸಂದರ್ಶನ ಮಾಡಿ ತಮ್ಮ ಮುಂದೆ ಇಡುವಂಥ ಪ್ರಯತ್ನಕ್ಕೆ ಕೈ ಹಾಕಿದ್ದೀನಿ.
ಹಾಗಾಗಿ ಇವತ್ತು ಇಲ್ಲಿ ಕೋರೆಗಾಲದಲ್ಲಿ ಅವರ ಮನೆ ಬಂದಿದ್ದೀನಿ ಸ್ನೇಹಿತರೆ. ಅವ್ರನ್ನ ಈಗ ಭೇಟಿ ಮಾಡೋಣ, ಅವ್ರ ಜೊತೆ ಮಾತುಕತೆ ನಡೆಸೋಣ. ಅವರ ಸಾಧನೆಗಳ ಏನೇನಾಗಿದೆ, ಹೇಗಿದೆ, ಹೇಗೆ ನಡೀತಾ ಇದೆ, ಅವರು ಇತರರಿಗೆ ಹೇಗೆ ಪ್ರೇರಣೆ ಆಗಿದ್ದಾರೆ ಅನ್ನೋದರ ಬಗ್ಗೆ ಚರ್ಚೆ ಮಾಡೋಣ. ಬನ್ನಿ ದಯವಿಟ್ಟು. ಸರ್ ನಮಸ್ಕಾರ.
ಸರ್ ನಮಸ್ಕಾರ ಸರ್.
ಹನುಮಂತಪ್ಪ ಅಂತ ಸರ್.
ಕೆ.ಜಿ.ರಮೇಶ ಧನ್ಯವಾದಗಳು ಸರ್.
Okay, thank you, thank you.
ಇದೆ ಸರ್. ನೋಡಿ ಸರ್, ನನ್ನ ಮೇನ್ ಬಂದು ಮೂಲ ನನ್ನ ಜೀವನ ಕಲೆಗೆ ಇಳಿದದ್ದು ಪೂಜಾ ಕುಣಿತ ಸರ್.
Okay okay.
ನೋಡಿದೆ ಸರ್, ನೋಡಿದೆ ಸರ್ ಪೂಜಾ ಕುಣಿತ.
ಹಾಂ ಹಾಂ. ಇದಕ್ಕೆ ಅಲಂಕಾರ ಮಾಡಿಕೊಂಡು.
ಇದಕ್ಕೆ ಅಲಂಕಾರ ಸರ್.
ಹಾಂ ಹಾಂ ಹಾಂ. ಇದು ಮೂರು ನೀವು ಒಟ್ಟಿಗೆ ಬಳಸ್ತೀರ ಒಂದೇ ಟೈಮ್ಗೆ ಅಥವಾ?
ಸರ್ ಅಂದರೆ ಒಂದೊಂದು ಟೈಮ್ ಒಂದೊಂದು ಥರ ಇರ್ತವೆ ಸರ್. ಕೆಲವರು ಜಾಸ್ತಿ ಕೇಳ್ತಾರಲ್ಲ, ಅಲ್ಲಿಗೆ ತಗೊಂಡು ಹೋಗ್ತೀವಿ.
ಓಕೆ.
ಒಂದೊಂದು ಕಾರ್ಯಕ್ರಮದಲ್ಲಿ ಸಿಂಗಲ್ ಕೇಳ್ತಾರೆ ಸರ್.
ಹಾಂ ಹಾಂ ಹಾಂ.
ಸಿಂಗಲ್ ಆದಾಗ ಸಿಂಗಲ್ ತಗೊಂಡು ಹೋಗ್ತೀವಿ. ಈ ಜಾಸ್ತಿ ಬೇಕು ಅಂದಾಗ ನಾಲ್ಕಿದೆ ಸರ್.
ಓಕೆ. ಓ, ನಾಲ್ಕು ವೆರೈಟಿ ಅದರಲ್ಲೇ.
ನಾಲ್ಕು ಅಂದರೆ ದೇವರು ಮಾರಮ್ಮ, ಪಡಲಮ್ಮ, ಕಬ್ಬಾಳಮ್ಮ ಈ ಥರ ಕಟ್ಕೋತೀವಿ ಸರ್.
ಓಕೆ. ಅವ್ರು ಯಾವ ದೇವ್ರು ಹೇಳ್ತಾರೆ ಅದನ್ನು ನೀವು?
ಅಡಿಕೆ ಹಾಂ ಇಲ್ಲ, ನಮ್ಮ ಹತ್ರ ಇರೋದು ನಾಲ್ಕು ದೇವರು, ಅವರು ಎಲ್ಲದಕ್ಕೂ ಅಡ್ಜಸ್ಟ್ ಆಗುತ್ತೆ ಸರ್.
ಓಕೆ. ಹಾಂ ಹಾಂ ಹಾಂ.
ಆ್ಯಕ್ಚುಲಿ ಮಾರಮ್ಮ, ಪಡಲಮ್ಮ ಎಲ್ಲ ದೇವ್ರಿಗೂ ಅಡ್ಜಸ್ಟ್ ಆಗುತ್ತೆ ಸರ್.
ಅಡ್ಜಸ್ಟ್ ಆಗುತ್ತೆ. ಓಕೆ
ಒಂದು ಮನೆ ಗೃಹ ಪ್ರವೇಶ ಇರ್ಬೋದು, ದೇವ್ರ ಉತ್ಸವಗಳು, ಜಾತ್ರೆ ಉತ್ಸವಗಳು, ಸಮ್ಮೇಳನಗಳು, ಈ ಪ್ರತಿಯೊಂದಕ್ಕೂ ಸರ್.
ಓಕೆ. ಯಾವುದು ಕರೆದ್ರೂ ಹೋಗ್ತೀರ? ಹಾಂ ಹಾಂ.
ನಮಗಂತೂ ಫ್ರೀ ಇರುವಂಥ ಇದರಲ್ಲಿ ಯಾವುದೇ ಕಾರ್ಯಕ್ರಮ ಕರೆದ್ರು ನಾವು ಇಲ್ಲ ಅಂತನ್ನಲ್ಲ ಸರ್.
ಓಕೆ
ಒಂಚೂರು ಹೆಚ್ಚು ಕಮ್ಮಿ ಅಕಸ್ಮಾತ್ ಅಮೌಂಟಲ್ಲಿ ಕೆಲವರು ಹೆಚ್ಚು ಕಮ್ಮಿ ಅಂತ ಅನ್ಬೋದು, ನಾವು ಆ ಥರ ಇದು ಮಾಡಲ್ಲ, ಅಡ್ಜಸ್ಟ್ ಮಾಡ್ಕೊಂಡು ಹಂಗೆ ಹೋಗಿ ಬರ್ತೀವಿ ಸರ್.
ಓಕೆ.
ಇದು ಪೂಜೆ ಬಿರುದು ಸರ್. ಇದಕ್ಕೆ ನೋಡಿ ಇಲ್ಲ ಆಯ್ತಾ ಸರ್, ಎಲ್ಲ ಫುಲ್ಲು ನೋಡಿ ಸರ್. ಇದೇ ಕಳಸಗಳು ಫುಲ್ ಎಲ್ಲ ಈ ಥರ ರೊಕ್ಕಸನ್ ಕಳಸ ಸರ್.
ಹಾಂ ಹಾಂ ಹಾಂ. ಓ, ಆ ಥರದ್ದೆಲ್ಲ ಹಾಕಿ.
ಇದೇ ಕಳಸ ಸರ್. ಪ್ರತಿಯೊಂದು ನಾಲ್ಕು ಇದೇ ಥರ ಹಾಕ್ತೀವಿ ಸರ್.
ಹಾಂ ಹಾಂ ಹಾಂ, ಗೊತ್ತಾಯ್ತು ಗೊತ್ತಾಯ್ತು. ಇದು ಸುಮಾರು ಭಾರ ಆಗುತ್ತಲ್ಲ ಸರ್ ಇದು?
ಸರ್ ಇದು ಎಲ್ಲ ರೆಡಿ ಮಾಡಿಬಿಟ್ರೆ ಸರ್ 30ರಿಂದ 32, 35 kg ಒಳಗಡೆ ಬರುತ್ತೆ, ಅದ್ರೊಳಗಡೆ ಬರುತ್ತೆ ಸರ್.
ಹಾಂ, 35 kg. ಅದನ್ನು ನೀವು ತಲೆ ಮೇಲೆ ಹೊತ್ಕೊಂಡು ಎಷ್ಟು ಗಂಟೆವರೆಗೆ ಇರ್ತೀರಿ ಹೊತ್ಕೊಂಡು ಅದನ್ನು
ಹ್ಞೂ ಮಾಡ್ತೀವಿ ಸರ್. ಸರ್ ಇದನ್ನು ನಮ್ಮಮ್ಮ ಅಂದರೆ ಒಂದು ಮುಕ್ಕಾಲರಿಂದ ಒಂದು ಗಂಟೆ ಮಾಡ್ಬೋದು ಸರ್, ಕಂಟಿನ್ಯೂ ಮಾಡಿದ್ರೆ ಸರ್.
ಕಂಟಿನ್ಯೂಸ್ ಆಗಿ? ಓ, ಭಾಳ ಬಲ ಬೇಕು ನಿಮಗೆ.
ಹಾಂ ನಿಜ ಸರ್. ಬಲ ಒಂದು, ಆಮೇಲೆ ಮಾಡ್ತಾ ಇದ್ದಾಗ ಒಂಥರ ಇದು ಕಾಣಲ್ಲ ಸರ್, ಏನೋ ಒಂಥರ ಆಯಾಸ ಕಾಣಲ್ಲ.
ಹಾಂ ಹಾಂ. ನೀವು ಅದನ್ನು ಎಲ್ಲ ಇನ್ವಾಲ್ವ್ ಆಗಿಬಿಟ್ಟಿರ್ತೀರಿ ಒಳಗಡೆ.
ಮಾಡ್ತಾ ಇರ್ತೀವಿ, ಯಾವುದೋ ಒಂದು ಆ ದಿಗ್ಲಲ್ಲಿ ಮಾಡ್ತಾ ಇರ್ತೀವಿ.
ಹಾಂ ಹಾಂ
ಫುಲ್ ಈಗ ಯಾವ ಸ್ಟೆಪ್ ಹಾಕ್ತಾರೆ, ಈಗ ಯಾವ ಸ್ಟೆಪ್ ಹಾಕ್ತಾರೆ, ಈ ಥರ ಯಾವ ಬ್ಯಾಲೆನ್ಸ್ ಮಾಡಬೇಕು ಏನು ಅನ್ನೋ ಥರ ಅದೇ ಒಂದು ದಿಗ್ಲಿರ್ತದೆ ಸರ್.
ಹಾಂ. ನೀವು ಒಂಥರ
ಅಂದರೆ ದಣು ಬರ್ತದೆ ಸರ್, ದಣು ಬಂದರೂ ಕಾಣಲ್ಲ ಅವಾಗ.
ದೈವದ ಕೆಲಸ.
ದಣು ಬಂದರೂ ಕಾಣಲ್ಲ, ಮಾಡ್ತಾ ಇರಬೇಕು ಅನ್ನೋದು ಒಂದು ಇದಿರ್ತದೆ ಸರ್ ನಮಗೆ.
ಓಕೆ.
ನೋಡಿ ಇದೆ ಸರ್ ಎಲ್ಲ ಸೀರೆಗಳು. ಮತ್ತು ಇದು ಅಡಿಕೆ ಗಿಂಡಿ ಬರುತ್ತೆ ಸರ್.
ಹಾಂ ಹಾಂ ಹಾಂ
ನೋಡಿ ಸರ್, ಇದೇ ಗಿಂಡಿ.
ನೋಡಿ ಸರ್, ಇಲ್ಲಿ ಇಡ್ತೀವಿ ಇದನ್ನು.
ಕರೆಕ್ಟು. ಅದನ್ನು ನೀವು ತಲೆ ಮೇಲೆ ಓಕೆ.
ಅದನ್ನು ತಲೆ ಮೇಲೆ ಇಟ್ಕೊತೀವಿ ಸರ್. ಅದು ಒಳಗೆ ಕೂತ್ಕತ್ತೆ, ನಾವು ಅದನ್ನು ತಲೆ ಮೇಲೆ ಇಟ್ಕೊತೀವಿ ಸರ್.
ಓಕೆ. ಅದಷ್ಟೇ ಬ್ಯಾಲೆನ್ಸ್ ಮಾಡುವಂಥದ್ದು.
ಅದೇ ಮೇನ್ ಬ್ಯಾಲೆನ್ಸ್, ಮೇನ್ ಮೂಲ ಅದೇ ಸರ್.
ಓಕೆ.
ನೋಡಿ, ಇದೆಲ್ಲ ಮಾಮೂಲು ಸೀರೆಗಳು ಸರ್.
ಹಾಂ ಹಾಂ ಹಾಂ.
ಹಾಂ ನೋಡಿ ಸರ್, ಇದು ಬಂದು ನೋಡಿ ಈ ರೀತಿ ಕಟ್ತೀವಿ ಸರ್.
ಓಕೆ. ಓ, ಇದು ಬೇರೆ ಬೇರೆ ಇದೆಯಾ ಸರ್ ಇದಕ್ಕೆ?
ನೋಡಿ ಕಟ್ಟಿ ಹಾಂ ಬೇರೆ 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 ಬೇರೆ.
ಹಾಂ ಹಾಂ.
ಹಾಂ, ಇದು ಎಲ್ಲದಕ್ಕೂ ಬೇರೆ ಬೇರೆ ಥರ ನಾಲ್ಕು ಈ ಥರ ಮಾಡ್ಕೊತೀವಿ ಅಲಂಕಾರ ಮಾಡಿ.
ಹಾಕಿ ದೇವ್ರನ್ನ.
ನೋಡಿ ನೋಡಿ ಸರ್, ಇಲ್ಲಿ ದೇವ್ರ ಸೀರೆನ ಇಲ್ಲಿ ಇಡ್ತೀವಿ ಸರ್.
ಹಾಂ ಹಾಂ.
ನೋಡಿ ಈ ಸೀರೆನ ನೋಡಿ ಹಿಂಗೆ ಮಧ್ಯೆ ಸೆಂಟ್ರಿಗೆ ಇಡ್ತೀವಿ ಸರ್.
ಓ
ಹಿಂಗೆ
ಓಕೆ ಓಕೆ.
ಹಿಂಗೆ ಅಗಲ ಮಾಡಿ ನೋಡಿ ಈ ರೀತಿ ಸರ್. ಹಾಂ ಸೇಮ್ ನೋಡಿ ಸರ್. ನೋಡಿ ಹಿಂಗಿಟ್ಟು ಇದಕ್ಕೆಲ್ಲ ಹೂವು ಅಲಂಕಾರ ಮಾಡಿ, ಇದಕ್ಕೆಲ್ಲ ಹೂವು ಅಲಂಕಾರ ಮಾಡಿ ಎತ್ಕೊಳ್ತೀವಿ ಸರ್.
ಓ ಓಕೆ. ದೇವ್ರನ್ನ
ಹೌದು ಸರ್. ಅಂದರೆ ಮುಗಿದ ತಕ್ಷಣ ಇದೇ ಥರ ಪ್ಯಾಕ್ ಮಾಡಿ ಇಟ್ಕೊತೀವಿ ಸರ್.
ಮತ್ತೆ ಪ್ಯಾಕ್ ಮಾಡಿ ಮತ್ತೆ ಬರುವಂಥದ್ದು.
ಪ್ಯಾಕ್ ಮಾಡಿ ಇಟ್ಕೊತೀವಿ.
ಇದುವರೆಗೆ ಎಲ್ಲೆಲ್ಲಿ ಹೋಗಿದ್ದೀರಿ ಸರ್?
ಏಕೆಂದರೆ ಸರ್, ಈಗ ನಾವು ನಮ್ಮ ರಾಜ್ಯದಲ್ಲಿ ಎಲ್ಲ ಜಿಲ್ಲೆಗಳಲ್ಲೂ ಮಾಡಿದ್ದೀನಿ.
ಓಕೆ.
ಆಲ್ಮೋಸ್ಟ್ಲಿ ಎಲ್ಲ ಜಿಲ್ಲೆಯಲ್ಲೂ ಮಾಡಿದ್ದೀನಿ. ಮತ್ತು ಇದು ಸಾಹಿತ್ಯ ಸಮ್ಮೇಳನಗಳು ಮಾಡಿದ್ದೀನಿ, ಅಖಿಲ ಭಾರತ ಸಮ್ಮೇಳನ ಮಾಡಿದ್ದೀನಿ. ನಮ್ಮ ಮಾಮೂಲಿ ಉತ್ಸವಗಳು, ಸರ್ಕಾರಿ ಕಾರ್ಯಕ್ರಮಗಳೇ ಆಗ್ಬೋದು, ಪ್ರೈವೇಟ್ ಸಂಸ್ಥೆ ಕಾರ್ಯಕ್ರಮಗಳೇ ಆಗ್ಬೋದು, ನಮ್ಮ ರಾಜ್ಯದಲ್ಲಿ ಎಲ್ಲ ಮಾಡಿದ್ದೀನಿ. ತಮಿಳ್ನಾಡಲ್ಲಿ ಮಾಡಿದ್ದೀನಿ ಸರ್.
ಹೌದ್ರಾ? ತಮಿಳ್ನಾಡು ಹೋಗಿದ್ದೀರಿ.
ತಮಿಳ್ನಾಡಿದ್ದೀನಿ.
ಹಾಂ ಹಾಂ.
ತಮಿಳ್ನಾಡಲ್ಲಿ ಪ್ರೈವೇಟಾಗೂ ಮಾಡಿದ್ದೀನಿ. ಗ್ರಾಮ ದೇವತೆ ಇಲ್ಲ ನಮಗೆ ಕನಕಪುರದಿಂದ ಮುಂದೆ ಒಂದೆರಡು ಊರು
ಅಂದರೆ ಸರ್ಕಾರದಿಂದ ಅಷ್ಟೆಲ್ಲ ಖಾಸಗಿ ಯಾರು ಕರೆದ್ರು?
ಖಾಸಗಿಯಾಗೂ ಮಾಡಿದ್ದೀನಿ.
ಹಾಂ ಹಾಂ.
ಸರ್ಕಾರದಿಂದ ಚೆನ್ನೈಲಿ ಇಂಡಿಪೆಂಡೆನ್ಸ್ ಡೇಗೆ 2 ಸಾರಿ ಮಾಡಿದ್ದೀನಿ ಸರ್.
ಓ, ಇದು ತಮಿಳ್ನಾಡಲ್ಲಿರೋ.
ಚೆನ್ನೈಲಿ, ತಮಿಳ್ನಾಡಲ್ಲಿ ಚೆನ್ನೈಲಿ ಮಾಡಿದ್ದೀನಿ.
ಓಕೆ ಓಕೆ ಓಕೆ.
ಮತ್ತು ಕೇರಳ ಗುರುವಾಯೂರಲ್ಲಿ ಒಂದು 2-3 ಸಾರಿ ಕಾರ್ಯಕ್ರಮ, ಅದು ಖಾಸಗಿಯಾಗಿ ಮಾಡಿದ್ದೀನಿ ಸರ್.
ಓ, ಖಾಸಗಿ ಗುರುವಾಯೂರು.
ಗುರುವಾಯೂರಲ್ಲಿ ಖಾಸಗಿಯಾಗಿ ಮಾಡಿರೋದು.
ಓಕೆ.
ಮತ್ತು ನಾನು ಪೂನಾದಲ್ಲಿ ಸರ್ಕಾರಿಯಿಂದ ಮಾಡಿದ್ದೀನಿ ಸರ್.
ಪೂನಾದಲ್ಲಿ.
ಪುಣೆಯಲ್ಲಿ, ಮಹಾರಾಷ್ಟ್ರ ಪುಣೆದಲ್ಲಿ.
ಓ, ಮಹಾರಾಷ್ಟ್ರ. ಓಕೆ.
ಮತ್ತು ಈಗ ಹೋದ ಇಯರು ಸಂಸ್ಥೆ ಕಡೆಯಿಂದ ಮುಂಬೈಲಿ ಬಾಂಬೆದಲ್ಲಿ ಮಾಡ್ದೆ.
ಮುಂಬೈಯಲ್ಲಿ. Okay okay. ಅದು ಎಲ್ಲಿ ಕರೆದ್ರು ಹೋಗಿ ನೀವು?
ಇಲ್ಲಿ ಕರೆದ್ರು. ಆಮೇಲೆ ಡೆಲ್ಲಿಲಿ ಒಂದು 3 ಸಾರಿ ಹೋಗಿ, ಹಾಂ 4 ಸಾರಿ ಹೋಗಿದ್ದೀನಿ ಸರ್. ಒನ್ ಟೈಮು ಬೇರೆಯವ್ರ ಜೊತೆ ಇದ್ದೆ, ಅವಾಗ ಒಂದು ಸಾರಿ ಹೋಗಿದ್ದೀನಿ.
ಡೆಲ್ಲಿಲಿ. ಓಕೆ.
ನಾನು ಟೀಮು ಸ್ವಂತ ನಾನೇ ಮಾಡಿದಾಗ 3 ಸಾರಿ ಹೋಗಿ ಬಂದಿದ್ದೀನಿ ಸರ್ ಡೆಲ್ಲಿಗೆ.
ಓ, ಡೆಲ್ಲಿಗೆ. ಓಕೆ.
ಟೋಟಲ್ ಈಗ ನಾನು 4 ಸಾರಿ ಡೆಲ್ಲಿಗೆ ಹೋಗಿ ಬಂದಿದ್ದೀನಿ.
ಡೆಲ್ಲಿಗೆ ಹೋಗಿದ್ರಿ.
ಒಂದು ಕೆಂಪೇಗೌಡ ಉತ್ಸವ, ಇನ್ನೊಂದು ಇಂಡಿಪೆಂಡೆನ್ಸ್ ಡೇ, ಮತ್ತು ಬೇರೆ ಯಾವುದೋ ಸಂಸ್ಥೆ ಅವ್ರ ಕಾರ್ಯಕ್ರಮ ಮಾಡಿದ್ರಲ್ಲ, ಆವಾಗ 4 ಸಾರಿ ಕಾರ್ಯಕ್ರಮಕ್ಕೆ ಹೋಗಿ ಬಂದಿದ್ದೀನಿ.
ಓಕೆ. ಓ, ಕರೆಕ್ಟ್ ಕರೆಕ್ಟ್. ಹಾಂ ಹಾಂ ಹಾಂ.
ಮತ್ತು ಅಲ್ಲಿ ಡೆಲ್ಲಿ ಮುಂದಕ್ಕೆ ಹರಿಯಾಣಕ್ಕೆ ಒಂದು ಸಾರಿ ಹೋಗಿದ್ದೀವಿ ಸರ್.
ಓಕೆ.
ಹರಿಯಾಣಕ್ಕೆ ಒಂದು ಸಾರಿ ಹೋಗಿ, ಹಾಂ ಫುಲ್ ತಂಡನೇ ಸರ್.
ಅಂದರೆ ನಿಮ್ಮ ತಂಡದ ಜೊತೆ ಹೋಗಿದ್ರೆ? ತಂಡನೇ ಕರ್ಕೊಂಡು ಹೋಗಿದ್ರಿ.
ಅಲ್ಲಿಗೆ ಹೋದರೆ ಒಬ್ಬರೇ ಇಬ್ಬರು ಹೋಗಿ ಎಲ್ಲೂ ಹೋಗಿಲ್ಲ.
ಓಕೆ ಓಕೆ. Correct correct. ಅಂದರೆ ನೀವು ಡೆಲ್ಲಿಯಲ್ಲೆಲ್ಲ ಪ್ರದರ್ಶನ ಕೊಟ್ಟಿದ್ದೀರಿ.
ಡೆಲ್ಲಿ ಮತ್ತು ಡೆಲ್ಲಿಯಿಂದ ಹರಿಯಾಣಕ್ಕೆ ಹೋಗಿದ್ದೋ, ಮತ್ತು ಪುಣೆಲ್ಲ ಮಾಡಿದ್ದೀವಿ ಸರ್ಕಾರಿಯಿಂದ.
ಓಕೆ
ಮುಂಬೈಲಿ ಸಂಸ್ಥೆ ಕಡೆಯಿಂದ ಈಗ ಹೋದ ಇಯರು ಸಂಸ್ಥೆ ಕಡೆಯಿಂದ ಮಾಡ್ಕೊಬಂದ ಸರ್.
ಓಕೆ.
ಮತ್ತು ಇದಕ್ಕೆ ಹೋಗಿದ್ದೆ ಯಾವಪ್ಪ ವಾರಣಾಸಿಗೆ, ಸರ್ಕಾರಿ ಕಡೆಯಿಂದ ವಾರಣಾಸಿಗೆ ಹೋಗಿ ಕಾಶಿಲಿ ಕಾರ್ಯಕ್ರಮ ಮಾಡಿದ್ದೀವಿ.
ವಾರಣಾಸಿಯಲ್ಲಿದೆ. ಓಕೆ ಓಕೆ ಓಕೆ. ಕಾಶಿಯಲ್ಲಿ ಕೂಡ.
ಕಾಶಿಯಲ್ಲಿ ಕೂಡ ಅಲ್ಲೇ 3 ದಿವಸ ಇದ್ದು ಕಾರ್ಯಕ್ರಮ ಮಾಡಿದ್ದೀವಿ ಸರ್.
ಇದಕ್ಕೆಲ್ಲ ನಿರ್ವಹಣೆ ವೆಚ್ಚ ಏನು ಮಾಡ್ತೀರಿ? ಅಥವಾ ಅವರ ಕಡೆಯಿಂದ ಸಿಗುತ್ತಾ?
ಸರ್, ನಾವು ಫಸ್ಟ್ ಹಾಕೊಂಡು ಹೋಗಿರ್ತೀವಿ, ಕೈಯಿಂದ ಹಾಕೊಂಡು ಹೋಗ್ಬೇಕು.
ಓಕೆ, ನಿಮ್ಮ ಕೈಯಿಂದ ಹಾಕೊಂಡು ಹೋಗ್ತೀರಿ. ಓಕೆ
ಸರ್ಕಾರಿ ಕಾರ್ಯಕ್ರಮ ಆದರೆ ಯಾವುದೇ ಸರ್ಕಾರಿದ ಯಾವುದೇ ಕಾರ್ಯಕ್ರಮ ಆದರೂ ನಾವು ಫಸ್ಟ್ ಕೈನಿಂದಲೇ ಹಾಕ್ಬೇಕು ಸರ್.
ಓಕೆ.
ಆಮೇಲೆ ಮುಗಿಸ್ಕೊ ಬಂದಾದಮೇಲೆ ಅವರು 1 ತಿಂಗಳು 2 ತಿಂಗಳು ಅಲ್ಲಿ ಅವರು ಪೇಮೆಂಟ್ ಹೇಗಿರುತ್ತೆ ಸರ್ಕಾರದಲ್ಲಿ.
ಅಂದರೆ ನಮ್ಮ ನಮ್ಮ ದೇಶದಲ್ಲಿ ಆಗಲಿ, ನಮ್ಮ ರಾಜ್ಯದಲ್ಲಿ ಆಗಲಿ ಕಲಾವಿದರಿಗೆ ಸ್ಥಿತಿ ಇದೆ ಅಂತ ಹೇಳ್ಬೋದು.
ಹಾಂ
ಕೈಯಿಂದ ಹಾಕೊಂಡು ಹೋಗಿ ಪ್ರದರ್ಶನ ಕೊಟ್ಟು ಆಮೇಲೆ ಅದನ್ನು ಮಾಡಿರುವಂಥ ಖರ್ಚನ್ನು ಪಡೆದುಕೊಳ್ಳಲು ತಿಂಗಳಾಗತ್ತೆ, 2 ತಿಂಗಳಾಗತ್ತೆ ಹೇಳೋಕ್ಕಾಗಲ್ಲ.
ಹಾಂ ಹೌದು ಸರ್,
ಇದು ಬದಲಾವಣೆ ಆಗಬೇಕು ಅನ್ನೋದು ನನ್ನ ಆಶಯ.
ನಿಜ ಸರ್. ಅದಂತೂ ಎಲ್ಲರಿಗೂ ತುಂಬ ಬದಲಾವಣೆ ಆದ್ರಂತಲೂ ನಮ್ಮ ಕಲಾವಿದರಿಗೆ ತುಂಬ ಒಳ್ಳೆಯದು ಸರ್ ಅದು.
ಬದಲಾವಣೆ ಆಗಬೇಕದು ಆ್ಯಕ್ಚುಲಿ ಖಂಡಿತ. ಈಗ ಕೆಲವು ಬಡ ಕಲಾವಿದರಿರ್ತಾರೆ, ಅಂಥವರು ದುಡ್ಡು ಹೊಂದಿಸ್ಕೊಂಡು ಹಾಕೊಂಡು ಹೋಗಿ ಆಮೇಲೆ ಬಿಲ್ಲಿಗೋಸ್ಕರ ಕಾಯೋದಿದೆಯಲ್ಲ, ಅದು ಭಾಳ ದೊಡ್ಡ ದುರಂತ.
ಹೌದು ಸರ್, ಹೌದು ಸರ್, ಹೌದು ಸರ್.
ಅದು ಆಗಬಾರ್ದು. ಅದು ಸ್ವಲ್ಪ ಬದಲಾವಣೆ ಆದರೆ ಒಳ್ಳೆಯದು.
ಸರ್, ಆ ಇದರಲ್ಲಿ ನಂದೊಂದಿದೆ ಸರ್. ಇದೆಲ್ಲೋ ಸಿಂಗಾಪುರಕ್ಕೆ ಸರ್, ಸಿಂಗಾಪುರಕ್ಕೆ ಒಂದಷ್ಟು ಟೀಮು ನಮ್ಮ ಮಂಡ್ಯ ಮೈಸೂರಿಂದ ಹೋದರು ಸರ್.
ಹಾಂ,
ಪೇಮೆಂಟ್ ಆಮೇಲೆ ಕೊಡ್ತಾರೆ, ನಾವು ಈ ಕಡೆಯಿಂದ ಹಾಕೊಂಡು ಹೋಗ್ಬೇಕು ಅಂದರು. ಅವಾಗ ಸ್ವಲ್ಪ ತುಂಬ ನಾನು ಯಾವುದೋ ಪ್ರಾಬ್ಲಮ್ಗಳಿದೆ ಸರ್. ಇಲ್ಲಪ್ಪ, ನಾನೀಗ ಅಷ್ಟೊಂದು ಪೇಮೆಂಟ್ ಹಾಕೊಂಡು ಹೋಗಿ ಪುನಃ ಅದು ಬರೋವರೆಗೂ ಕಾದು ನಾನು ಅಮೌಂಟು ನನ್ನ ಹತ್ರ ಅಷ್ಟ ಇಲ್ಲ, ನಾವು ಹೋಗಿಲ್ಲ ಸರ್.
ಅಂದರೆ ನೀವು ಹೋಗಲೇ ಇಲ್ಲ ಸಿಂಗಾಪುರಕ್ಕೆ?
ಯಾಕೆಂದರೆ ನನ್ನ ಇದ್ದಿದ್ದು ಹಾಕೊಂಡು ಅಮೌಂಟ್ ಖರ್ಚೆಲ್ಲ ನಾನೇ ಹಾಕೊಂಡು ಹೋಗ್ಬೇಕು.
ಸಿಂಗಾಪುರಕ್ಕೆ
ಹಾಂ, ಬೇರೆ ದೇಶಕ್ಕೆ ಹೋಗ್ತಾ ಇದೀವಿ ಅನ್ನೋದು ಖುಷಿ, ಆದರೆ ಅಮೌಂಟ್ ಬೇಕಲ್ಲ ಸರ್. ಕೆಲವು ಟೀಮ್ ಹೋಗಿ ಬಂದರು, ನಮ್ಮ ಸ್ನೇಹಿತರೆಲ್ಲ ಹೋಗಿ ಬಂದರು, ಕರೆದ್ರು ಕೂಡ ಒಂದು ಸ್ವಲ್ಪ ನಮ್ಮದೇ ಎಲ್ಲ ಖರ್ಚಿರುತ್ತೆ, ಆಮೇಲೆ ಬಂದಮೇಲೆ ಕೊಡ್ತಾರೆ ಅಂತ.
ನಿಜ,
ಆದರೆ ಅಷ್ಟು ನಮ್ಮದೇ ಖರ್ಚು ಹೋಗೋಕ್ಕಾಗಲ್ಲ ಅಂದ್ಬಿಟ್ಟು ನಾನು ಅದೊಂದು ಸಾರಿ ಕ್ಯಾನ್ಸಲ್ ಮಾಡಿದೆ ಸರ್.
ಆ ದೊಡ್ಡ ಮಟ್ಟದ ತಗೊಂಡಲ್ಲಿ ಹೋಗ್ಲಿಕ್ಕೆ ಕಷ್ಟ ಆಗುತ್ತೆ ನಿಜ. ಓಕೆ, ಪ್ರತಿಭೆ ಇದ್ದರೂ ಕೂಡ ಹಣದ ಅಭಾವದಿಂದ ನೀವು ಹೋಗೋಕ್ಕಾಗಿಲ್ಲ.
ಮತ್ತು ಹೌದು ಸರ್, ಹೌದು ಸರ್. ನಮ್ಮ ಮಾಮೂಲಿ ಇಂಡಿಯಾದಲ್ಲಿ ಕೆಲವು ರಾಜ್ಯಗಳಿಗೆಲ್ಲ ನಾವೇ ಕೆಲವು ಸರ್, ನಾವೇ ಸುಮ್ಮನೆ ಗೌರ್ಮೆಂಟ್ ಕಾರ್ಯಕ್ರಮ ಯಾವುದೇ ಇದ್ದರೂ ಕೂಡ ನಾವೇ ಹಾಕೊಂಡು ಹೋಗ್ಬೇಕು, ಆಮೇಲೆ ಬಂದಮೇಲೆ ಅವ್ರು ಪೇ ಮಾಡ್ತಾರೆ ಸರ್.
ಹಾಕೊಂಡು ಓ, ಇದೊಂದು ದೊಡ್ಡ ದುರಂತ, ಇದು ಆಗಬಾರ್ದು.
ಇದಕ್ಕೂ ಜೈಪುರಕ್ಕೂ ಹೋಗಿದೆ ಸರ್.
ಓ, ಜೈಪುರ್ಗೆ.
ಜೈಪುರಕ್ಕೆ ಅಲ್ಲಿ 6 ದಿವಸ ಇದ್ದೆ ಸರ್. ಅದು ಸರ್ಕಾರಿ ಕಾರ್ಯಕ್ರಮನೇ.
ಓಕೆ
ಅಲ್ಲಿ ಈಗ 9 ವರ್ಷದಲ್ಲಿ ಹೋಗಿದೆ ಸರ್ ಜೈಪುರ.
ಓಕೆ.
ಒಳ್ಳೆ ಕಾರ್ಯಕ್ರಮ ಇದೆ
ಎಷ್ಟು ವರ್ಷದಿಂದ ಸ್ಟಾರ್ಟ್ ಮಾಡಿದ್ರಿ? ಎಷ್ಟು ಏಜಿಗೆ ಶುರು ಮಾಡಿದ್ರಲ್ಲ?
ಸರ್. ನಾನು ಒಂದು 15, 16 ವರ್ಷದಲ್ಲಿ ಈ ಕಲೆಗೆ ಆಸೆ ಹುಡ್ತು ಸರ್. ನಾವು ಓದದ್ದು ಸೆವೆಂತು ಸರ್,
ಓ, ಬರೀ 7th ಓದಿದ್ದಾರೆ.
ಸೆವೆಂತ್ ಅಷ್ಟೇ ಸರ್. ನನಗೆ ವಿದ್ಯಾಭ್ಯಾಸನೂ ಜಾಸ್ತಿ ಇಲ್ಲ ಸರ್.
Okay okay ಓಕೆ
ಸೆವೆಂತ್ ಓದ್ತಿದ್ದಾಗ ನನಗೇನು ವ್ಯವಸಾಯದ ಮೇಲೆ ಜ್ಞಾನ. ಆಮೇಲೆ ನಮ್ಮೂರಲ್ಲಿ ಕಲಾವಿದರು ಇರಲಿಲ್ಲ ಸರ್ ಸ್ಟಾರ್ಟಿಂಗು. ನಮ್ಮೂರಲ್ಲಿ ಯಾವುದೇ ಥರದ ಕಲಾವಿದರಿಲ್ಲ. ಬೇರೆ ಊರಿಂದ ಬಂದು ನಮ್ಮೂರಲ್ಲಿ ಕಾರ್ಯಕ್ರಮ ಮಾಡ್ತಿದ್ರು ಸರ್.
ಓಕೆ.
ನಾನು ಅವರು ನೋಡೋಕ್ಕೆ ಅಂದ್ಬಿಟ್ಟು ನಾನು ಬೆಳಿಗ್ಗೆ ಹೋದನು, ಅವ್ರ ಫುಲ ಮುಗಿಸಿ ಅವ್ರ ಊರಿಗೆ ಹೋಗೋ ಜೊತೆಗೂ ಅವ್ರ ಜೊತೆಲೇ ಇರ್ತಿದ್ದೆ ಸರ್.
ಓ, ಆಸಕ್ತಿಯಿಂದ ನೋಡ್ಕೊಂಡಿರ್ತಾ ಇದ್ರಿ.
ಆ ಕಲಿಯೋಕ್ಕೆ ನನಗೊಂದು ಸ್ವಲ್ಪ ಕೊಡ್ತಾರೇನೋ ಕಲಿಸ್ತಾರೇನೋ ಅನ್ನೋದು ಸರ್. ಆದರೆ ಸ್ಟಾರ್ಟಿಂಗು ಅವರು ಕೊಡ್ತಿಲ್ಲ ಸರ್.
ಓಕೆ,
ಸುಮ್ಮನೆ ಜೊತೆಲಿ ಅವ್ರು ಏನು ಹೇಳ್ತಾರೆ ಅದನ್ನು ಕೇಳ್ಕೊಂಡಿರ್ತಿದ್ದೆ, ಸ್ಟಾರ್ಟಿಂಗ್ ಕೊಡ್ತಿಲ್ಲ. ಆಮೇಲೆ ಆಮೇಲೆ ಒಂದು 2-3 ವರ್ಷ ಅವ್ರ ಜೊತೆಲಿ ಓಡಾಡಿದ ತಕ್ಷಣ ಓಡಾಡಿದ್ಮೇಲೆ ಇದು ಮಾಡಿ ಕೊಟ್ಟರು. ಆಮೇಲೆ ನಾನು ಹೇಳ್ತೀನಿ, ಸ್ಟಾರ್ಟಿಂಗಲ್ಲಿ ಯಾವುದೇ ಊರಲ್ಲಿ ಜಾತ್ರೆ ಆಗಲಿ, ಯಾವುದೇ ಊರಲ್ಲಿ ಕಾರ್ಯಕ್ರಮ ನಡೀಲಿ, ಅಲ್ಲಿಗೆ ಹೋಗಿ ನಾನು ಸ್ವಲ್ಪ ನೋಡ್ಕೊಂಡವ್ರು ಬರ್ಬೇಕು ಸರ್. ನಾನು ಕಾರ್ಯಕ್ರಮ ಮಾಡೋಕ್ಕೆ ಅವಕಾಶ ಕೊಟ್ಟಿಲ್ಲ ಅಂದ್ರೂ ನೋಡೋಕ್ಕಾರು ಹೋಗ್ತಿದ್ದೆ ಸರ್ ಅಂತ ಆಸೆ ಸರ್.
ಹೋಗ್ತಾಯಿದ್ರಿ.
ಅದಾದಮೇಲೆ ನಾನು ಜೊತೆಗೆ ಸೇರ್ಕೊಂಡೆ. ನಮ್ಮ ಹಿರಿಯ ಪಕ್ಕದೂರು ತಳಗೋದಿಯವರು ಬರ್ತಿದ್ರು ಸರ್, ಸವಿತಾ ಚಿರ್ಕುನಿ ಅಂತ ಅವ್ರ ತಂದೆ ಅವ್ರ ಅಣ್ಣವರೆಲ್ಲ ಬರ್ತಿದ್ರು, ಹಿರಿಯವರು ಸರ್.
ಓಕೆ
ನಮ್ಮೂರಿಗೆ ಯಾವುದೇ ಕಾರ್ಯಕ್ರಮಕ್ಕೂ ಬರ್ತಿದ್ದವ್ರು ಅವರೇ. ಒಂದು ತಮಟೆ ನುಡಿಸ್ಬೇಕಾಗ್ಲಿ, ಒಂದು ಪೂಜೆ ಕುಣಿಬೇಕಾಗ್ಲಿ, ಒಂದು ಕೋಲಾಟ ಹೊಡಿಬೇಕಾಗ್ಲಿ, ಅಲ್ಲಿಂದ ಇಲ್ಲಿಗೆ ಬರ್ತಿದ್ರು ಹೊರತು ನಮ್ಮೂರಿಂದ ಯಾವುದೇ ಕಲಾವಿದರು ನೃತ್ಯ ಜಾನಪದ ಕಲಾವಿದರು ಇರಲಿಲ್ಲ.
ಓಕೆ ಬರ್ತಾ ಇಲ್ಲ.
ನಮ್ಮ ಅವ್ರನ್ನ ನೋಡಿ ಅವ್ರ ಜೊತೆ ಸ್ವಲ್ಪ ದಿನ ಸೇರಿ ನಾವು ಈ ಕಲೆನ ನಮ್ಮೂರಿಗೆ ತಗೊಬಂದೆ ಸರ್, ಕಲ್ತು ಸರ್.
ಕಲ್ತಿದ್ದು. ಈಗ ಈಗ ರಾಷ್ಟ್ರ ಮಟ್ಟದಲ್ಲಿ ಕೂಡ ಹೆಸರು ಮಾಡಿದಿರಿ, ರಾಷ್ಟ್ರ ಮಟ್ಟದ ಪ್ರಶಸ್ತಿ ಬಂದಿದೆ,
ಆಗಿದೆ ಸರ್, ಮಾಡಿದ್ದೀನಿ ಸರ್. ಪ್ರಶಸ್ತಿ ಕೊಟ್ಟು ರಾಷ್ಟ್ರ ಮಟ್ಟದ ಕಾರ್ಯಕ್ರಮ ಪಡೆದಿದ್ದೀನಿ ಸರ್.
ಕಾರ್ಯಕ್ರಮ ಪಡೆದಿದ್ದೀರಿ. ಓಕೆ,
ಸುಮ್ಮನೆ ರಾಷ್ಟ್ರ ಪ್ರಶಸ್ತಿ ಅದು ನಮ್ಗೆ ಅಷ್ಟು ಇನ್ನೂ ಇದಿಲ್ಲ ಸರ್, ದೇವ್ರ ದಯ ಸರ್.
ಬರುತ್ತೆ, ಬಂದೇ ಬರುತ್ತೆ ನಿಮ್ಮ ಇದಕ್ಕೆ
ರಾಷ್ಟ್ರ ಮಟ್ಟದ ಕಾರ್ಯಕ್ರಮ ವೇದಿಕೆಯಲ್ಲಿ ನಾನು ಪೂಜಾ ಕುಣಿತ ನೃತ್ಯನ ಆ ತಾಯಿ ದಯೆಯಿಂದ ಮತ್ತು ನಿಮ್ಮಂಥ ಹಿರಿಯರ ಆಶೀರ್ವಾದದಿಂದ ನನಗೆ ಅವಕಾಶ ಮಾಡಿಕೊಟ್ಟು ಕರ್ಕೊಂಡು ಬಂದಿದೆ ಸರ್.
ಪ್ರದರ್ಶನ ಕೂಡ. ರಾಜ್ಯ ಮಟ್ಟದಲ್ಲಿ ಪ್ರಶಸ್ತಿ ಬಂದಿದ್ದೀರಾ?
ಸುಮಾರು ಸುಮಾರು ಕಾರ್ಯಕ್ರಮಗಳು ಮಾಡಿ ಅಲ್ಲಿ ಪ್ರಶಸ್ತಿಗಳು ಕೊಟ್ಟಿದ್ದಾರೆ ಸರ್.
ಓಕೆ ಓಕೆ ಓಕೆ,
ಮತ್ತು ಜಿಲ್ಲಾ ಮಟ್ಟದಲ್ಲೂ ಸುಮಾರು ಕಾರ್ಯಕ್ರಮಗಳಲ್ಲಿ ಜಿಲ್ಲಾ ಪ್ರಶಸ್ತಿ, ಜಿಲ್ಲಾ ಯುವಜನ ಪ್ರಶಸ್ತಿ, ಕ್ರೀಡೆ ಯುವಜನ ಪ್ರಶಸ್ತಿ, ಮತ್ತು ಜಿಲ್ಲಾ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ, ಇನ್ನೂ ಸಂಘ ಸಂಸ್ಥೆಗಳಲ್ಲಿ ಹಲವಾರು ಪ್ರಶಸ್ತಿಗಳು ಕೊಟ್ಟರು ಸರ್.
ಬಂದಿದ್ದಾರೆ. ಓಕೆ
ಬನ್ನಿ ಸರ್, ನಮ್ಮ ಜಿಲ್ಲಾ ಮಟ್ಟದಲ್ಲಂತೂ ಸುಮಾರು ಕಾರ್ಯಕ್ರಮ, ಅಲ್ಲೇ ಬೆಂಗಳೂರಲ್ಲೂ ಸುಮಾರು ಸಂಸ್ಥೆಗಳ ಕಡೆಯಿಂದ ರಾಜ್ಯ ಪ್ರಶಸ್ತಿಗಳೆಲ್ಲ ಕೊಟ್ಟಿದ್ದಾರೆ.
ಓಕೆ, ಅಲ್ಲ, ಭಾಳ ಹೆಮ್ಮೆ ವಿಷಯ ಇದು. ಸ್ನೇಹಿತರೆ, ಮತ್ತೊಂದು ವಿಶೇಷ ಅಂದರೆ ರಮೇಶ್ ಅವರು ಈ ಸಾಂಸ್ಕೃತಿಕ ಕಲಾ ತಂಡವನ್ನು ಕಟ್ಟಿಕೊಂಡು ರಾಷ್ಟ್ರಾದ್ಯಂತ ನಮ್ಮ ರಾಷ್ಟ್ರದ ಬೇರೆ ಬೇರೆ ರಾಜ್ಯಗಳಲ್ಲಿ ಕೂಡ ಪ್ರದರ್ಶನ ಕೊಟ್ಕೊಂಡು ರಾಜ್ಯ ಮಟ್ಟದ ಪ್ರಶಸ್ತಿಗಳನ್ನು ಪಡ್ಕೊಂಡಿದ್ದಾರೆ. ಪಡ್ಕೊಂಡಂತರ ಕೂಡ ಇವರು ವಿಶೇಷ ಅಂದರೆ ಇವರು ಕಡಿಮೆ ಓದಿದ್ರು ಕೂಡ ರೈತರು ಅನ್ನೋದು ಭಾಳ ವಿಶೇಷ. ಹಾಗಾಗಿ ಇವತ್ತು ನಿಮ್ಮ ಚಾನಲ್ನಲ್ಲಿ ಸಂದರ್ಶನ ಮಾಡ್ತಾ ಇದ್ದೀನಿ. ಒಂದು ಹತ್ತತ್ರ 1 ಎಕರೆಯಷ್ಟು ಜಮೀನಿದೆ, ಅದರಲ್ಲಿ ಭತ್ತ ಕಬ್ಬನ್ನು ಬೆಳೀತಾ ಇದ್ದಾರೆ. ಅದರ ಒಟ್ಟಿಗೆ ಈ ಸಾಂಸ್ಕೃತಿಕ ಒಂದು ಕಲೆಯನ್ನು ಕರಗತ ಮಾಡಿಕೊಂಡು ಅದರಲ್ಲಿ ಸಾಧನೆ ಮಾಡಿರೋದು ಭಾಳ ಅಪರೂಪ. ಅದರಲ್ಲೂ ಇಂಥ ಒಂದು ಹಳ್ಳಿಯಲ್ಲಿ ಈ ಸಾಧನೆ ಮಾಡಿ ರಾಷ್ಟ್ರ ಮಟ್ಟದಲ್ಲೂ ಕೂಡ ಗುರುತಿಸಿ ಪ್ರದರ್ಶನ ಕೊಡುವಂಥ ಸಾಧನೆ ಮಾಡಿದ್ದಾರೆ. ಅವರೊಂದಿಗೆ ಮತ್ತೆ ಮಾತಾಡೋಣ. ರಮೇಶ್ ಅವರೇ, ಇವಾಗ ನಿಮ್ಮ ಈಗ 7ನೇ ಕ್ಲಾಸ್ಗೆ ವಿದ್ಯಾಭ್ಯಾಸ ಬಿಟ್ರಿ, ಈ ಸಾಂಸ್ಕೃತಿಕ ಕಲೆ ಹುಚ್ಚಿಡ್ಕೊಂಡು ಅದರಲ್ಲಿ ತೊಡ್ಕೊಂಡ್ರಿ.
ನಿಜ ಸರ್. ಹೌದು ಸರ್.
ಇದರಿಂದ ನಿಮಗೆ ಬದುಕಿನ ಮೇಲೆ ಏನು ಪರಿಣಾಮ ಆಗಲಿಲ್ವ? ಯಾಕಂದ್ರೆ ಇದರಿಂದ ಫುಲ್ ಟೈಮ್ ಅಂತೂ ಮಾಡೋಕ್ಕಾಗಲ್ಲ ಇದು ಈ ಸಾಂಸ್ಕೃತಿಕ ಕಲೆದು.
ಇಲ್ಲ ಸರ್. ಹೌದು ಸರ್. ಹೌದು ಸರ್.
ಯಾವಾಗ ಒಂದು ಪ್ರೋಗ್ರಾಮ್ ಸಿಗುತ್ತೆ, ಅದು ಬದುಕಿಗೆ ಏನು ಮಾಡ್ಕೊಂಡಿದ್ದೀರಿ, ಹೇಗೆ ಮಾಡ್ಕೊಂಡಿದ್ದೀರಿ, ತಂದೆ ತಾಯಿ ಏನು ಮಾಡ್ಕೊಂಡಿದ್ದಾರೆ?
ನಿಜ ಸರ್. ಅಂದರೆ ಸರ್, ಮೂಲ ಬಂದು ನಮ್ಮ ತಂದೆ ತಾಯಿ ವ್ಯವಸಾಯದ ಇದ್ರಲ್ಲಿ ಬಂದವರು ಸರ್.
ಓಕೆ
ನಾನು ಸೆವೆಂತಲ್ಲಿ ಬಿಟ್ಟು ಅವ್ರ ಜೊತೆಗೆ ವ್ಯವಸಾಯಕ್ಕೆ ತೊಡಗಿಸ್ಕೊಂಡಿದ್ದೆ.
ಓಕೆ
ನಾನು ವ್ಯವಸಾಯ ಮಾಡ್ತಿದ್ದಂಗೆ ನನಗೆ ಎಲ್ಲ ಗ್ರಾಮಗಳಲ್ಲಿ ಮತ್ತು ಬೇರೆ ಕಲೆ ಹಿರಿ ಕಲಾವಿದರು ನಮ್ಮ ಗ್ರಾಮಗಳು ಬಂದು ಮಾಡ್ತಿದ್ದಾಗ ನನಗೆ ಈ ಕಲೆ ಆಸಕ್ತಿ ಹುಟ್ಟಿತು.
ಓಕೆ.
ಈ ಕಲೆ ಆಸಕ್ತಿ ಹುಟ್ಟಾಗ ನಮ್ಮನೇಲಿ ಕಲೆಗೆ ಪ್ರೋತ್ಸಾಹ ಕೊಟ್ಟಿಲ್ಲ ಸರ್ ಸ್ಟಾರ್ಟಿಂಗು, ಬೇಡ ಅಂತ.
ಓ, ಬೇಡ ಅಂತಂದರು.
ಏಕೆಂದರೆ ನಾವು ವ್ಯವಸಾಯ ಮಾಡಬೇಕು, ಕೆಲಸ ಮಾಡಬೇಕು ಅಂತ. ನಾವು 3 ಜನ ಬ್ರದರ್ ಸಿಸ್ಟರ್ಗಳು, ಅವರೆಲ್ಲ ಓದ್ತಾಯಿದ್ರು. ಅಂದರೆ ನಾನು ಒಬ್ಬನೇ ಸೆವೆಂತಿಗೆ ಬಿಟ್ಬಿಟ್ಟು ವ್ಯವಸಾಯಕ್ಕೆ ಅವರೆಲ್ಲ ಓದಿದ್ದಾರೆ ಸರ್, ಎಲ್ಲ ಪರವಾಗಿಲ್ಲ ಅವರು.
ಮಿಕ್ಕಿದ ಓದಿದ್ದಾರೆ ಚೆನ್ನಾಗಿ. ಹಾಂ ಹಾಂ,
ಅವ್ರ ಎಜುಕೇಷನ್ ಅಂದರೆ ಅವರು ಬೇರೆ ಬೇರೆ ಇದರಲ್ಲಿದ್ದಾರೆ, ಎಜುಕೇಷನ್ ಮಾಡಿದ್ದಾರೆ ಅವ್ರು ಜಾಸ್ತಿ.
ಮಾಡಿದ್ದಾರೆ. ಓಕೆ.
ನಾನೊಬ್ಬನೇ ಕಡಿಮೆ ಎಜುಕೇಷನ್.
ಹಾಂ,
ಅದಕ್ಕೆ ಅಪ್ಪ ಅಮ್ಮನ ಜೊತೆ ಸಪೋರ್ಟಾಗಿ ಕೆಲಸ ವ್ಯವಸಾಯಕ್ಕಿದ್ದೆ. ಇನ್ನು ಇವನು ಬೇರೆಗೆ ಹೋದರೆ ವ್ಯವಸಾಯಕ್ಕೆ ತೊಂದರೆ ಆಗ್ತಲ್ಲ ಅಂತ ಅವರು ಕೂಡ ಮಧ್ಯೆ ಸ್ವಲ್ಪ ಇದು ಮಾಡಿದ್ರು. ನಾನಂದೆ, ನಾನು ವ್ಯವಸಾಯ ಎಷ್ಟು ಮಾಡ್ಬೇಕು ಅಷ್ಟು ಮಾಡ್ತೀನಿ ನಿಮ್ಮ ಜೊತೆ, ನನಗಂತೂ ಈ ಕಲೆ ನಾನು ಬಿಡೋಕೆ ಇಷ್ಟ ಆಯ್ತಲ್ಲ, ನನಗೆ ಇದು ಹಿಡ್ಕೊಂಡಿದ್ದೆ, ನಾನು ಮಾಡಲೇ ಮಾಡಬೇಕು ಅಂತ ಒಂದು ದೃಢ ನಿರ್ಧಾರ ತಗೊಂಡೆ ಸರ್. ಅವರು ಕೂಡ ಕಲೆಯ ಬಗ್ಗೆ ನಮ್ಮೂರಲ್ಲಿ ಯಾರೂ ಮಾಡಿಲ್ಲ, ನಮ್ಗೆ ಯಾವುದೋ ಅಡ್ಜಸ್ಟ್ ಆಗೋಲ್ಲ ನಿನಗೆ, ಬೇಡ ಅಂತ ಮೂಲ ಸ್ಟಾರ್ಟಿಂಗ್ ಅವರು ಬೇಡ ಅಂತಂದ್ರು ಸರ್.
ಬೇಡ ಅಂತಲೇ ಹೇಳಿದ್ದು. ಇವಾಗ ಏನಂತ ಇದ್ದಾರೆ ಜನಗಳು?
ಆಮೇಲೆ ನಾನು ಅವ್ರಿಗಂತ ಕೇಳಿದ್ಮೇಲೆ ನಾನು ಬಿಟ್ಟಿಲ್ಲ ಸರ್. ಕೊನೆಗೇನು ಮಾಡಿದೆ, ನನಗೆ ವ್ಯವಸಾಯಕ್ಕಿಂತ ಫಸ್ಟು ವ್ಯವಸಾಯ ಜಾಸ್ತಿ ಮಾಡ್ತಿದ್ದೆ, ಕಲೆನೇ ಕಡಿಮೆ ಇತ್ತು ಅವಾಗ. ನಾನೇನು ಮಾಡಿದೆ, ಕಲೆನೇ ಜಾಸ್ತಿ ಮಾಡಿದೆ ಸರ್.
ಓಕೆ,
ಕಲೆನೇ ಜಾಸ್ತಿ ಮಾಡಿದೆ, ವ್ಯವಸಾಯ ಸೈಡಿಗೆ ಬಿಟ್ಬಿಟ್ಟೆ. ಏನೋ ಯಾವಾಗಲೂ ಫ್ರೀ ಇದ್ದು ನಾನು ಮಾಡಬೇಕು ಅನ್ನಿಸ್ತಾ ಹೋಗಿ ಮಾಡೋಣ, ಇಲ್ವಾ ಕಲೆನೇ ಇಂಪಾರ್ಟೆಂಟು ಅಷ್ಟು ಇದಾಗ್ಬಿಟ್ಟೆ ಸರ್.
ಅಷ್ಟರ ಮಟ್ಟಿಗೆ ಇದರಲ್ಲಿ ಇನ್ವಾಲ್ವ್ ಆದ್ರೆ ನೀವು.
ಅದೇ ನನಗೆ ಅದು ಊಟ ಕೆಲವು ದಿನ ಇಲ್ಲಿ ಊಟ ಮಾಡ್ಬಿಟ್ಟೋದ್ರೆ ಸರ್, ಮತ್ತೆ ಅವ್ರ ಊರಿಗೆ ಹೋದಾಗಲೇ ಊಟ ಮಾಡಿರೋದು ಕಲೆಲಿ, ಎಲ್ಲಿ ಅಲ್ಲೇ ಊಟ ಮಾಡಿರೋದು.
ಓ, ಎಲ್ಲಿ ಪ್ರದರ್ಶನ ಕೊಡ್ತೀರ ಅಲ್ಲಿಗೆ ಹೋಗಿ?
ಇವಾಗ ಮಧ್ಯೆ ಕಾಫಿ ಕುಡಿತೀವಿ, ಊಟ ಮಾಡ್ತೀವಿ.
ಹಾಂ ಹಾಂ ಹಾಂ, ಓಕೆ, ಹೌದು,
ಬೆಂಗ್ಳೂರಿಗೆ ಹೋಗ್ಬೇಕಾದ್ರೆ ಒಂದು 2 ತಾವು ನಿಲ್ಲಿಸ್ತೀವಿ ಸರ್ ಇವಾಗ. ಅವಾಗ ಹಂಗಲ್ಲ, ಇಲ್ಲಿ ಹತ್ತಿದ್ರೆ ಅಲ್ಲೋಗಿ ಇಳಿದು ಅವ್ರು ಎಲ್ಲಿ ಊಟ ಕೊಡಿಸ್ತಾರೆ ಅಲ್ಲೇ ಮಾಡ್ತಿದ್ವಿ ಸರ್.
ಓಕೆ.
ಅಷ್ಟೇ ಅಷ್ಟು ಸುಸ್ತು ಪಟ್ಟಿದ್ರು ಕೂಡ ನಾನು ಕಲೆನ ಬಿಟ್ಟಿಲ್ಲ.
ಅಷ್ಟು ಇನ್ವಾಲ್ವ್ ಆಗಿ ಆಸಕ್ತಿಯಿಂದ
ನನಗೆ ಅದ್ರ ಮೇಲೆ ಫುಲ್ ಆಸಕ್ತಿ ನನಗೆ. ಯಾಕೆಂದರೆ ನಂಬಿಟ್ಟು ಸರ್ ಅದನ್ನು, ನಾನು ಇದರಲ್ಲಿ ಏನಾದ್ರು ಒಂದು ಸಾಧನೆ ಮಾಡಲೇಬೇಕು, ನನಗೆ ಇದರಲ್ಲಿ ಜೀವನ ರೂಪಿಸಲೇಬೇಕು ಅಂತ ಅಂತ ನನಗೆ ಏನಪ್ಪ ಅಂದ್ರೆ ದೇವ್ರ ಮೇಲೆ ಭಾರ ಹಾಕೊಂಡು ನಾನು ಎಲ್ಲಿಗೆ ಆದರೂ ಒಬ್ಬೊಬ್ಬನೇ ಹೋಗ್ತಿದ್ದೆ.
ಒಂದು ರೀತಿಯಲ್ಲಿ ದೈವದ ಕೆಲಸ ಕೂಡ.
ನನಗೆ ಯಾರು ಸಪೋರ್ಟು ಬರ್ತಿಲ್ಲ ಊರಲ್ಲಿ ಅವಾಗ.
ಓ,
ಏನು ಹಿಂಗೆ ಒತ್ಕೊ ಹೋಗ್ತಾನೆ ಸರ್. ಇಲ್ಲಿಂದ ನನಗೆ ಬಸ್ಗೆ ಹೋಗ್ಬೇಕು ಅಂದರೆ 2 ಕಿಲೋಮೀಟರ್ ಸರ್. ಈ ಕಾಗೇಪುರ ಬಿಲ್ಡಿಂಗ್ ಅಂತ ಐತೆ, ಮೇನ್ ರೋಡ್ ನೋಡಿದ್ದೀರಲ್ಲ, ಅಲ್ಲಿಗೆ ಮದ್ದೂರು ಹೋಗೋ ರೋಡು.
ಕಾಗೇಪುರ, ಹೌದೌದೌದು, ಮದ್ದೂರು ಹೋಗೋ ರೋಡು, ಹೌದು.
ನಾನು ಯಾವುದೇ ಆಗ ಎನಿ ಟೈಮ್ ಬಸ್ಸೇ ಸರ್.
ಓಕೆ
ಇಲ್ಲಿಂದ ನೋಡಿ ಇದೇ ಪೂಜೆ ತಳಿ, ಅದೊಂದು ಬ್ಯಾಗು ಹಿಡ್ಕೊಂಡು ಒಬ್ಬನೇ ನಡ್ಕೊಂಡು ಹೋಗಿ ಬಸ್ ಹತ್ತಿ ಹೋಗ್ತಿದ್ದೆ ಸರ್.
ಓಕೆ. ಕಾಗೇಪುರವರೆಗೂ ಎಷ್ಟು ಕಿಲೋಮೀಟ್ರ್ ಆಗುತ್ತೆ ಇಲ್ಲಿಂದ?
ಕಾಗೇಪುರದ 2 ಕಿಲೋಮೀಟರ್ ಸರ್.
ಇಲ್ಲಿಂದ 2 ಕಿಲೋಮೀಟರ್ ನಡ್ಕೊಂಡು ಹೋಗಿ
ನಡ್ಕೊಂಡು ಹೋಗಿ ಬಸ್ ಹತ್ತಿ ನಾವು ಎಲ್ಲಿ ಕಾರ್ಯಕ್ರಮ ಇರುತ್ತೆ ಅಲ್ಲಿ ಹೋಗ್ತಿದ್ದೆ ಸರ್, ಹೋಗ್ತಿದ್ದೆ ಸರ್.
ಮೇನ್ ರೋಡಿಂದ ಹೊರಡೋದು. ಓ
ಆಗ ಯಾರು ಗಾಡಿ ವೆಹಿಕಲ್ ಬಿಟ್ಕೊಡ್ತಿರ್ಲಿಲ್ಲ, ನಮ್ಮ ಕರ್ಕೊಂಡು ಡ್ರಾಪ್ ಕೊಡೋಕ್ಕೋ ಯಾರೂ ಬರ್ತಿಲ್ಲ ಸರ್. ಅಷ್ಟೊಂದೆಲ್ಲ ಶ್ರಮ ಪಟ್ಟಿದ್ದೆ. ಆಗ ಏನಪ್ಪ ಒಳ್ಳೆ ಇದ್ರವರು ಕೆಲವ್ರು ಆಡ್ಕೊಳ್ತಿದ್ರು ಸರ್. ನಾನು ಯಾವ್ದು ಸಂಕೋಚ ಪಟ್ಕೊಂಡಿಲ್ಲ, ಅವ್ರು ಆಡ್ಕೊಂಡ್ರು ಅಂತ ಸಂಕೋಚ ಪಟ್ಟು. ಆದರೆ ಅವ್ರು ಅಂದದ್ದು ನನಗೆ ಕೇಳಿಸಿದೆ, ಅದೇನೋ ದೊಂಬ್ರಂಗ ಇದೇನೋ ಬಿಡ್ಬಿಡ್ಕೆರಂಗ ನೋಡಪ್ಪ ನೇತಾಕ ಹೋಯ್ತಾ ಇದು
ಓ, ಹಾಗೆಲ್ಲ ಹೇಳಿಸಿದ್ದಾರೆ.
ಈಗೆಲ್ಲ ಅಂದಿದ್ದಾರೆ ಸರ್. ಬಸ್ ಸ್ಟ್ಯಾಂಡಲ್ಲಿ ಕುಂತ್ಕೊಂಡು ಮತ್ತೆ ಮನೆಗಳು ನಡ್ಕೊಂಡು ಹೋಗ್ಬೇಕಾದ್ರೆ ಈಗೆಲ್ಲ ಅಂದಿದ್ದಾರೆ.
ಓಕೆ
ಆದರೂ ನಾನು ಅದನ್ನು ಯಾವ್ದನ್ನೂ ಇದು ಮಾಡಿಲ್ಲ ಸರ್. ಕೆಲವೊಂದು ಟೈಮಲ್ಲಿ ಸರ್ ನಾನು ಬೆಂಗಳೂರಲ್ಲಿ, ಅದು ಇನ್ನೂ ನೆನಪು ಸರ್ ನನಗೆ, ಹಿಂಗೆ ಒಂದೇ ದೇವರು ಒಂದು ಬ್ಯಾಗ್ ತಗೊಂಡು ಹೋದೆ. ಈ ಕಡೆಯಿಂದ ಗಾಡೀಲಿ ಕರ್ಕೊಂಡು ಹೋದರು. ನಾನು ಮದ್ದೂರು ಬಸ್ಸಲ್ಲಿ ಹೋದೆ.
ಓಕೆ.
ಮದ್ದೂರು ಬಸ್ಸಲ್ಲಿ ಹೋಗಿ ಮದ್ದೂರಿಂದ ಅವ್ರ ಗಾಡೀಲಿ ಕರ್ಕೊಂಡು ಹೋದರು, ಒಂದು ಬಸ್ ಮಾಡ್ಕೊಂಡು ಮಂಡ್ಯದವರು. ಆ ಕಡೆಯಲ್ಲಿ ರಾಹುಲ್ ಗಾಂಧಿ ಮತ್ತು ಸೋನಿಯಾ ಗಾಂಧಿ ಯಾವುದೋ ದೊಡ್ಡ ಕಾರ್ಯಕ್ರಮ ಸರ್. ಅಂದರೆ ಅದು ಅವಾಗ ನಾನು ಸಹ ಕಲಾವಿದಾಗ ಅವ್ರ ಜೊತೆ ಹೋಗಿದ್ದೆ, ಅವ್ರು ಕರ್ಕೊಂಡು ಹೋಗಿದ್ರು. ಪುನಃ ಅಲ್ಲಿ ಕಾರ್ಯಕ್ರಮ ಮುಗೀತು. ಮುಗಿದು ಹೊರಡು ತಕ್ಷಣ ಮಳೆ ಬಂತು ಸರ್.
ಊರಿಗೆ ಬರೋಕ್ಕೆ ಸಾಧ್ಯವಾಗ್ತಾಯಿಲ್ಲ.
ಓ
ಅವ್ರೇನು ಮಾಡಿದ್ರು, TV circle ಬಿಟ್ಬಿಟ್ಟು ಹೋದರು ಸರ್. ನಾನು
ಓ
TV circle ಇಳ್ಕೊಂಡೆ, ಮದ್ದೂರು TV circle. ಅವರು ಮಂಡ್ಯಕ್ಕೆ ಡೈರೆಕ್ಟ್ ಹೋದರು. ನಾನು ಮದ್ದು ದೊಡ್ಡಿಗೆ ಮದ್ದೂರು ಗಾಡಿ ಇಟ್ಕೊಂಡು ಹಿಂಗೆ ದೊಡ್ಡಿಗೆ ಬಂದು ಬರ್ಬೇಕು ಸರ್. ಒಂದು ಗಾಡಿನೂ ಇಲ್ಲ ಸರ್.
ಎಷ್ಟೊತ್ತಾಗಿತ್ತು ಅವಾಗ?
ಒಂದು 12:30ರಿಂದ 12:45 ಸರ್ ಟೈಮ್ ಅವಾಗ ರಾತ್ರಿ ಸರ್.
ರಾತ್ರಿ? ಓ,
ಹೆವಿ ಮಳೆ, ಮಳೆ ಹೋದ ಏನು ರೋಡಲ್ಲೆಲ್ಲ ನೀರು ನಿಂತಿದೆ. ನಮಗೆ ತಮಿಳ್ನಾಡು ಗಾಡಿ ಒಂದು ಜೀವ ಗಾಡಿ ಬರುತ್ತೆ ಸರ್. ಆ ಗಾಡಿ ಬರುತ್ತೆ ಅಂತ ಬಂದೆ, ಒನ್ ಟೈಮ್ ಮಿಸ್ ಆಗ್ಬಿಡ್ತು, ಒಂದು ಗಾಡಿನೂ ಇಲ್ಲ. ಅದೊಂದು ಲೈಫಲ್ಲಿ ನನಗೆ ಇನ್ನೂ ನೆನಪಿದೆ ಸರ್.
ಏನು ಮಾಡಿದ್ರಿ ಆಗಿಂದ?
ಕೋಳಿ ತುಂಬ ಗಾಡಿ ಬರ್ತಾವಲ್ಲ ಸರ್, ಟೆಂಪೋ,
ಹೌದೌದು ಹೌದೌದು.
ಆ ಕೋಳಿ ಗಾಡಿ ಮೇಲೆ ಪಾಪ ನಿಲ್ಸಿದ್ನ ಅವನು ಪುಣ್ಯಾತ್ಮ. ನನಗೆ ಅವನು ಪರಿಚಯ ಇಲ್ಲ ಇವಾಗ, ನನಗೆ ಇನ್ನೂ ನೆನಪು ಅವನು, ನನಗೆ ಅದನ್ನು ಸಹಾಯ ಮಾಡೋದು. ಆ ಕೋಳಿ ಗಾಡಿನ ನಿಲ್ಸಿದ್ನ. ಆ ಕೋಳಿ ಗಾಡಿ ಮೇಲೆ ನಾನು ನನ್ನ ದೇವ್ರ ಸಾಮಾನು ಇಡ್ಬಾರ್ದು ಅಂದ್ಬಿಟ್ಟು ನಾನು ಮಾತ್ರ ಒಂದು ಕೈಲಿ ಕೆಳಗೆ ಆ ಕೋಳಿ ಪುಟ್ಟಿ ತುಂಬ್ತಾರಲ್ಲ ಸರ್, ಅದ್ರ ಮೇಲೆ ಕುಂತ್ಕೊಂಡು ನಾನು ತೊಡೆ ಮೇಲೆ ಮಡಿಕೆ ಹಿಡ್ಕೊಂಡು ಬಂದೆ ಸರ್.
ಹಾಂ, ಹೌದೌದು.
ಕಾಗೇಪುರದವರು ಮಧ್ಯರಾತ್ರಿ ಕಾಗೇಪುರದ ಇಳಿದ್ಬಿಟ್ಟು ಇಲ್ಲಿ ಬರೋದಕ್ಕೆ ಏನು ನೀರು ಮಳೆ ಊದು ರೋಡಲ್ಲೆಲ್ಲ ಹರಿತಾ ಇದೆ ಸರ್.
ಮಧ್ಯರಾತ್ರಿ. ಓ,
ಊರಿಗೆ ಬಂದಾಗ ನಾನು ಒಂದು 2 ಗಂಟೆ ರಾತ್ರಿ ಇರ್ಬೋದು ಸರ್.
ಮಧ್ಯರಾತ್ರಿ 2 ಗಂಟೆಗೆ.
ಹಾಂ, ಮದ್ದೂರಲ್ಲಿ 12:30 12:15 ಬಂದವನು ಊರಿಗೆ ಬಂದಾಗ 2 ಗಂಟೆ ರಾತ್ರಿ ಸರ್.
ಓ,
ಅಷ್ಟು ಶ್ರಮಪಟ್ಟು ಬಂದಿದ್ದೀನಿ. ಆದರೆ ಶ್ರಮ ಪಟ್ಟಿದ್ದೀನಿ, ನನಗೆ ಆ ತಾಯಿ ಕಲೆ ದೇವಿ ಯಾವುದೇ ಕಾರಣಕ್ಕೆ ಕೈ ಬಿಟ್ಟಿಲ್ಲ ಸರ್. ನನಗೊಂದು ಜೀವನ ದಾರಿ ತೋರಿದೆ ಸರ್.
ಖಂಡಿತ ಭಾಳ ಖುಷಿ ವಿಚಾರ.
ಅಷ್ಟೊಂದು ಕಷ್ಟಪಟ್ಟೆ. ಆಗ ನಾನು
ಅಲ್ಲ, ಹಾಗೆಲ್ಲ ಮಾಡೋದಿದ್ದಾಗ ತಂದೆ ತಾಯಿ ಯಾಕಪ್ಪ ಮಾಡ್ತೀಯ ಅಂತ ಬೇಜಾರು ಮಾಡಿಕೊಂಡು?
ಸ್ಟಾರ್ಟಿಂಗಲ್ಲಿ ಬೇಜಾರು ಮಾಡ್ಕೊಂಡ್ರು ಸರ್.
ಓಕೆ,
ಸ್ಟಾರ್ಟಿಂಗಲ್ಲಿ ನನ್ನ ತಂದೆ ತಾಯಿ ನನಗೆ ಜೀವ ಕೊಟ್ಟಿದ್ದಾರೆ, ಇಲ್ಲ ಅಂತ ಹೇಳಲ್ಲ. ತಂದೆ ತಾಯಿ ಅಲ್ಲ ಅಂತ ಹೇಳಲ್ಲ ಸರ್.
ನಿಜ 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 ರೀ.
ನನಗೆ ಕಲೆಗೆ ಬೇಸಿಕ್ಕು ತಂದೆ ತಾಯಿ ಅಲ್ಲ ಸರ್.
ಓಕೆ,
ಕಲೆಗೆ ಬೇಸಿಕ್ಕು ನನ್ನ ತಂದೆ ತಾಯಿ ಅಲ್ಲ.
ಕಲೆ ಗೊತ್ತಿಲ್ಲದೆ ಇದ್ದರು ರೈತ.
ಅಂದರೆ ನಮ್ಮ ತಂದೆ ಒಬ್ಬರು ರಂಗಭೂಮಿ ಕಲಾವಿದರು ಅಷ್ಟೇ.
ಓ
ನಾಟಕದಲ್ಲಿ ಅವರೆಲ್ಲ ಎಷ್ಟಾರಾಗಲಿ ಬೇಕಾದ್ರೆ ಎಲ್ಲ ನಾಲ್ಕು ಕಾಳು ಬಂದಿಲ್ಲ ಅಂದರೂ ಅವರೇ ಹಾಕೊಂಡು ನಾಟಕ ಆಡಿಸ್ತಿದ್ರು.
ಓ, ಇದೆಯಲ್ಲ ಅಲ್ಲೇ ನಮಗೆ.
ಅವ್ರ ಹತ್ರ ಆ ಕಲೆ ಇದೆ. ಈ ಕಲೆಗೆ ಅವ್ರಿಗೆ ಪ್ರೋತ್ಸಾಹ ಸ್ಟಾರ್ಟಿಂಗಲ್ಲಂತಲೂ ಈ ಜಾನಪದ ವೃತ್ತಿಗೆ ಅವ್ರ ಅವಕಾಶ ಕೊಟ್ಟಿಲ್ಲ ಸರ್.
ಅಲ್ಲ, ಜೀನ್ಸಲ್ಲೇ ಬಂದಿದೆ ತಂದೆ. ಓಕೆ, ಅವರು ನಾಟಕ ಇದರಲ್ಲಿದ್ದರು.
ನಾಟಕದಲ್ಲಿ ತುಂಬ ನಾನು ಚಿಕ್ಕತನದಿಂದ ನೋಡ್ತಾ ಇದ್ದೀನಿ. ನಾಟಕದಲ್ಲಿ ತುಂಬ ಪೌರಾಣಿಕ ನಾಟಕದಲ್ಲಿ ತುಂಬ ಆಡಿದ್ದಾರೆ, ತುಂಬ ಅದಕ್ಕೋಸ್ಕರ ಕಳೆದಿದ್ದಾರೆ ಅವರು, ಕಳೆದಿದ್ದಾರೆ.
ಹಾಂ ಹಾಂ ಹಾಂ, ಅದು ಒಂದು ಇನ್ಫ್ಲೂಯೆನ್ಸೇ ಬಿಡಿ ನಿಮಗದು.
ಆದರೆ ಸ್ಟಾರ್ಟಿಂಗ್ ಇದು ಬೇಡ ಕಣಪ್ಪ ನಿನಗೆ ಅಂತ ಇದು ಮಾಡಿದ್ರು. ಆಮೇಲೆ ಮಾಡ್ತಾ ಮಾಡ್ತಾ ನಾನು ಯಾವಾಗ ಇದರಲ್ಲಿ ಒಂದು ಒಂದು ಹಂತಕ್ಕೆ ನಿಂತ್ಕೊಂಡೆ ಸರ್, ನನ್ನ ಜೀವನಕ್ಕೋಸ್ಕರ ನಾನು ರೂಪಿಸ್ಕೊಂಡು ನಾನು ನಿಮ್ಮಂತೆಯವ್ರ ಎದುರಿಗೆ ಬಾರಾಮೇಸ ಅಂತ ಮಾತಾಡೋ ರೀತಿಲಿ ಯಾವಾಗ ನಿಲ್ಸ್ಕೊಂಡೆ, ಆವಾಗ ನಮ್ಮ ತಂದೆ ತಾಯಿ ಆವಾಗ ಹೆಮ್ಮೆ ಪಟ್ಟರು, ಸಮಾಧಾನ ಪಟ್ಟರು ಸರ್.
ಹೆಮ್ಮೆ ಪಟ್ಟರು. ಓ
ನನ್ನ ಮಗನ ನಾನು ಬೇಡ ಅಂತಿದ್ದೆ, ನಾವು ಯಾರದೇ ಸಪೋರ್ಟ್ ಇಲ್ಲ, ಯಾರದೇ ಒಂದು ಬೇಸಿಕ್ ಇಲ್ಲ, ಅವನಾಗಿದ್ದವನೇ ಕಷ್ಟಪಟ್ಟು ಈ ಮಟ್ಟಕ್ಕೆ ನಿಂತ್ಕೊಂಡ ನಮ್ಮ ಮಗ ಅಂತ ಅಂತ ಹೆಮ್ಮೆ ಪಟ್ಕೊಂಡು ಇವಾಗ ಚೆನ್ನಾಗಿ ಎಲ್ಲ ಆವಾಗಲೂ ಚೆನ್ನಾಗಿದ್ದಾರೆ, ಇವಾಗಲೂ ಚೆನ್ನಾಗಿದ್ದಾರೆ.
ಅಂತ ಹೆಮ್ಮೆ ಪಟ್ಕೊಂಡು ಇವಾಗ ಚೆನ್ನಾಗಿದೆ.
ಇವಾಗ ಆಶೀರ್ವಾದಿಸ್ತಾರೆ. ಆವಾಗ ಇದಿಲ್ಲ ಸರ್, ಅವಾಗ ಸ್ವಲ್ಪ ಇರಲ್ಲ, ಆವಾಗ ಇದಿಲ್ಲ ಸರ್, ಸ್ಟಾರ್ಟಿಂಗ್ ಕೊಟ್ಟಿಲ್ಲ ಸರ್.
ಅದೇ ಕಲಾವಿದರಂದ್ರೆ ಸ್ವಲ್ಪ ಕಷ್ಟ ಬೀಳುವಂಥದ್ದು, ಪ್ರೋತ್ಸಾಹ ಕೊಡಲ್ಲ. ಕರೆಕ್ಟ್ ಕರೆಕ್ಟ್. ಅಲ್ಲ, ಕೊಡೋದಂತಲ್ಲ, ನಮ್ಮ ವ್ಯವಸ್ಥೆ ಹೇಳಿದ್ರಲ್ಲ ನೀವೀಗ, ಕೈಯಿಂದ ಹಾಕೊಂಡು ಹೋಗುವಂಥದ್ದು, ಆಮೇಲೆ 3 ತಿಂಗಳು 6 ತಿಂಗಳು ಬಿಲ್ ಬರುವಂಥದ್ದು ಕಷ್ಟ ಅದು.
ಹಾಂ, ಹೌದು ಸರ್, ಹೌದು ಸರ್, ಇದೆ ಸರ್.
ಈಗಲೂ ಕೆಲವು ಟೈಮಲ್ಲಿ
ಅಂಥದ್ದನ್ನೆಲ್ಲ ವ್ಯವಸ್ಥೆ ನೋಡಿದಾಗ ನಮ್ಮಲ್ಲಿ ಪೋಷಕರು ಪ್ರೋತ್ಸಾಹ ಮಾಡೋದು ಕಡಿಮೆ ಆಗುತ್ತೆ. ಯಾಕಂದ್ರೆ ತುಂಬ ಕಷ್ಟ ಬಿದ್ದು ಯಾಕೆ ಮಾಡುವಂಥದ್ದು, ಅದು ಸ್ವಲ್ಪ ಬದಲಾಗಬೇಕದು. ನಿಜ,
ಅದು ಅಂದರೆ ನಮ್ಮ ಸರ್ಕಾರದಲ್ಲಿ ಬದಲಾಗಬೇಕು ಸರ್, ಭಾಳ ಸರ್ಕಾರದಲ್ಲಿ ಬದಲಾಗಿ ಕಲಾವಿದರಿಗೆ ಅಲ್ಲಿ ಇನ್ನೊಂದು ಆಗ್ಬಿಟ್ಟಿದೆ ಸರ್.
ಖಂಡಿತ
ಕೆಲವು ಯಾರೋ ಒಂದು 4 ಜನ 5 ಜನ ಏನೋ ಅವ್ರಿಗೆ ಲಿಂಕ್ ಇರೋ ಅಂತ ಅದನ್ನು ಬಿಟ್ಟು ಪ್ರತಿಯೊಬ್ಬ ಸಾಮಾನ್ಯ ಕಲಾವಿದರಿಗೂ ಒಂದೇ ಸಮ ಕಾರ್ಯಕ್ರಮ ಸಿಗಬೇಕು, ಒಂದು ಅನುಕೂಲ ಆಗ್ಬೇಕು ಎಲ್ಲರಿಗೂ ಅನ್ನೋದು ಸರ್ಕಾರ ಒಂದು ವ್ಯವಸ್ಥೆ ಮಾಡ್ಬೇಕು ಸರ್.
ವ್ಯವಸ್ಥೆ ಮಾಡಬೇಕು. ಅಂದರೆ ಅವರ ಸಂಪರ್ಕದಲ್ಲಿರುವಂಥವ್ರಿಗೆ ಮಾತ್ರ ಅವಕಾಶಗಳು ಸಿಗ್ತಾ ಇದೆ ಅನ್ನೋದು
ಹಾಂ, ಅಂದರೆ ಯಾರಾದರೂ ಒಂದು ರಾಜಕೀಯ ವ್ಯಕ್ತಿ ಆಗ್ಬೋದು, ಅವ್ರಿಗೆ ಯಾವ್ದಾದ್ರು ದೊಡ್ಡ ವ್ಯಕ್ತಿ ಇಂಥದನ್ನೇ ಒಂದು 4-5 ಅವರು ಇದು ಮಾಡ್ಕೊಳ್ಳೋ ಬದಲಾಗಿ ಪ್ರತಿಯೊಬ್ಬ ಕಲಾವಿದರಿಗೂ ಹಂಚಿಕೆ ಮಾಡಿ, ಆಮೇಲೆ ಬೇರೆ ಹೊರಗಡೆ ರಾಜ್ಯ ಆಗ್ಬೋದು, ದೇಶ ಆಗ್ಬೋದು, ಎಲ್ಲರಿಗೂ ಒಂದು ಅವಕಾಶ ಕೊಟ್ಟು, ಆಮೇಲೆ ಇದು ಇಲಾಖೆಯಿಂದ ಬರುವಂಥ ಈ ಸಂಘ ಸಂಸ್ಥೆಗಳಿಗಾಗ್ಬೋದು, ವೇಷಭೂಷಣ ಖರೀದಿಗೆ ಅಂತ ಕೊಡ್ತಿದ್ರು ಸರ್ ಹಿಂದೆ.
ಹಂಚಿಕೆ ಮಾಡಿ ಅವಕಾಶ ಕಲ್ಪಿಸ್ಕೊಡ್ಬೇಕು. ಖಂಡಿತ
ಇವಾಗ 3 ವರ್ಷದಿಂದ ಅದು ಇಲ್ಲ ಸರ್.
ಅದು ಕೊಡ್ತಾ ಇಲ್ಲ.
ಒಂದು ವರ್ಷಕ್ಕೆ ಒಂದು 15-20 ಸಾವಿರ 30 ಸಾವಿರ ಗಂಟ ಕೊಡ್ತಿದ್ರು ಈ ನಾವು ಯಾವ್ದಾದ್ರು ಸಾಮಗ್ರಿಗಳು ತಗೊಳ್ಳೋಕೆ, ವೇಷಭೂಷಣ ತಗೊಳ್ಳೋಕೆ ಅಂತ.
ಓಕೆ,
ಇವಾಗ 3 ವರ್ಷದಿಂದ ಅದು ಬರ್ತಾ ಇಲ್ಲ ಸರ್.
ಅದು ಕೊಡ್ತಾ ಇಲ್ಲ.
ಇದೆಲ್ಲನೇ ಆ ವೇಷಭೂಷಣಕ್ಕೆ ಅಂತ ಕೊಟ್ಟು ಪ್ರತಿಯೊಬ್ಬ ಕಲಾವಿದರಿಗೂ ರಾಜ್ಯ ಮಟ್ಟಕ್ಕೆ, ರಾಷ್ಟ್ರ ಮಟ್ಟಕ್ಕೆ ಕಳಿಸ್ಕೊಟ್ಟು ಇಲಾಖೆಯಿಂದ ಬರುವಂಥ ಅನುದಾನದಲ್ಲಿ ಎಲ್ಲರಿಗೂ ಒಂದು ಸಮನಾಗಿ ಹಂಚ್ಕೊಟ್ರೆ ನಾವು ಅದಕ್ಕಿಂತ ಧನ್ಯ ಇದು ಭಾಗ್ಯಶಾಲಿಗಳಿನ್ನಿಲ್ಲ ಸರ್ ಕಲಾವಿದರಲ್ಲಿ.
ಅನುದಾನ ಕರೆಕ್ಟ್. ಖಂಡಿತ ಖಂಡಿತ. ನಿಜ ಸ್ನೇಹಿತರೆ, ನಮ್ಮ ಸರ್ಕಾರ ಆ ನಿಟ್ಟಿನಲ್ಲಿ ಯೋಚನೆ ಮಾಡುವಂಥದ್ದು ಈಗ ಸದ್ಯದ ಸ್ಥಿತಿಯಲ್ಲಿ ಪ್ರತಿ ವರ್ಷವೂ ಕೂಡ ಕಲಾವಿದರು ಅಳುವಂಥ ಪರಿಸ್ಥಿತಿ ನಮ್ಮ ರಾಜ್ಯದಲ್ಲಿದೆ. ಅದು ಬದಲಾಗಬೇಕು. ರಮೇಶ್ ಹೇಳ್ದಂಗೆ ಸರ್ಕಾರದಿಂದ ಕಲಾವಿದರನ್ನ ಗೌರವಿಸುವಂಥದ್ದು ಅಂದರೆ, ಗೌರವಿಸೋದು ಅಂತಂದರೆ ಏನೋ ವರ್ಷಕ್ಕೊಂದು ಕಾರ್ಯಕ್ರಮ ಮಾಡಿ ಅವ್ರಿಗೆ ಶಾಲು ಹೊದಿಸಿ ಒಂದು ಹಣ್ಣಿನ ಬುಟ್ಟಿ ಕೊಟ್ಟು ಅದು ಯಾವುದೋ ಒಂದು ಟೋಪಿ ಹಾಕಿ ಕಳಿಸುವಂಥದ್ದಲ್ಲ, ಅದು ಹೊಟ್ಟೆ ತುಂಬಲ್ಲ. ಅದು ಅವರ ಜೀವನಕ್ಕೆ ಅನುಕೂಲ ಆಗುವಂಥದ್ದು ಕೆಲಸ ಆಗಬೇಕು. ಅದಾದಾಗ ಅವರಿಗೂ ಒಂದು ಪ್ರೋತ್ಸಾಹ ಸಿಕ್ಕಿದಂಗೆ ಆಗುತ್ತೆ, ಮುನ್ನಡ್ಕೊಳಕ್ಕಾಗುತ್ತೆ. ಮತ್ತು ಅದೇ ಥರ ಕಲಾವಿದರು ಹೆಚ್ಚಿನ ಸಂಖ್ಯೆಯಲ್ಲಿ ಈ ಸಾಂಸ್ಕೃತಿಕ ಕಲೆಯಲ್ಲಿ ತೊಡ್ಕೊಳ್ತಾರೆ, ನಮ್ಮ ಸಾಂಸ್ಕೃತಿಕ ನೆಲೆ ಗಟ್ಟಿ ಆಗುತ್ತೆ ಅನ್ನೋದು ನನ್ನ ಆಶಯ. ಹಾಗಾಗಿ ರಮೇಶ್ ಅವರು ಹೇಳಿದಂತೆ ಸರ್ಕಾರ ಅದನ್ನು ಗಮನ ಹರಿಸ್ಬೇಕು. ಸರ್, ಈಗ ನೀವು ಇದನ್ನು ನೀವು ಮೊದಲು ಒಬ್ಬಂಟಿಯಾಗಿ ಓಡಾಡ್ತಾ ಇದ್ದೀರಿ, ಓಡಾಟ ಮಾಡ್ತಾ ಇದ್ದೀರಿ.
ಹ್ಞೂ
ಇವಾಗ ತಂಡ ಕಟ್ಕೊಂಡಿದ್ದೀರಿ.
ಹೌದು ಸರ್.
ತಂಡದಲ್ಲಿ ಎಷ್ಟು ಜನ ಇದ್ದಾರೆ, ಅವ್ರನ್ನ ಹೇಗೆ ನಿಭಾಯಿಸ್ತಾ ಇದ್ದೀರಿ, ಅವರಿಗೆಲ್ಲ ಹೇಗೆ ನೀವು ಸ್ವಂತ ಖರ್ಚಿಂದ ಕರ್ಕೊಂಡು ಹೋಗ್ತೀರಾ, ಅಥವಾ ಹೇಗೆ ಅದು ಬಿಲ್ ಬಂದ ಮೇಲೆ ಕೊಟ್ಟು ಅವ್ರನ್ನ ಇದು ಮಾಡ್ತೀರಾ, ಅಥವಾ ನಿಮ್ಮ ಥರದಲ್ಲೇ ಇದ್ದಾರಾ, ಅಥವಾ ಅವರು ರೈತರ ಮಕ್ಕಳ, ಅಥವಾ ಹೀಗೆ ಹೇಗಿದ್ದಾರೆ?
ಹಾಂ, ಅಂದರೆ ಸರ್ ಇಲ್ಲ ಸರ್, ಈಗ ನಮಗೆ ಕಲಾವಿದರಾಗಿ ಬರೋರು ನಾವು ಕಲಾವಿದರಲ್ಲಿ ಎಲ್ಲ ರೈತರ ಮಕ್ಕಳೇ ಸರ್, ಎಲ್ಲ ರೈತರ ಮಕ್ಕಳೇ, ಎಲ್ಲ ರೈತರ ಮಕ್ಕಳೇ.
ಓ, ಕಂಪ್ಲೀಟ್ ನಿಮ್ಮ ಜೊತೆಗಿರೋಲ್ಲ ರೈತರ ಮಕ್ಕಳೇ. ಹಾಂ ಹಾಂ,
ಯಾರೂ ಬೇರೆ ಬಿಸ್ನೆಸ್ಸು ಮತ್ತು ಇನ್ನೊಂದು ಯಾವುದಕ್ಕೂ ಹೋದವರಲ್ಲ.
ಓಕೆ
ಈ ರೇಷ್ಮೆ ಆಗ್ಬೋದು, ವ್ಯವಸಾಯ ಆಗ್ಬೋದು, ಸಣ್ಣ ಪುಟ್ಟ ಒಟ್ಟಿನಲ್ಲಿ ಊರಿನ ಇದರಲ್ಲಿ ಇರುವಂಥ ಸರ್. ಈಗ ನಮ್ಮ ಹತ್ರ ಸಹ ನಾನು ಮೇನ್ ಬಂದು ಪೂಜಾ ಕುಣಿತಕ್ಕೆ ನಾನು ಮೂಲ ಸ್ಟಾರ್ಟ್ ಮಾಡ್ದವನು.
ಓಕೆ
ನಾನಂದರೆ ಸೆವೆಂತಕ್ಕೆ ಸ್ಕೂಲ್ ಬಿಟ್ಟು ಸ್ಟಾರ್ಟ್ ಮಾಡಿದೆ. ನಮ್ಮ ತಂದೆ ಹೆಸರು ಗೋವಿಂದೇಗೌಡ ಅಂದ್ಬಿಟ್ಟು, ನಮ್ಮ ತಾಯಿ ಹೆಸರು ರತ್ನಮ್ಮ.
Okay
ಮತ್ತು ನಮಗೆ ಇಬ್ಬರು ಬ್ರದರ್ ಇದ್ದಾರೆ, ಒಬ್ಬರು ಸಿಸ್ಟರ್ ಇದ್ದಾರೆ, Rajesh ಮತ್ತು ನಾಗರಾಜು.
okay
ಸಿಸ್ಟರ್ ಬಂದು ಪದ್ಮ ಅಂತ.
okay okay.
ಎಲ್ಲರದ್ದು ಮ್ಯಾರೇಜ್ ಆಗಿದೆ ಸರ್. ಅವರೆಲ್ಲರೂ ಸ್ವಲ್ಪ ಎಜುಕೇಷನಲ್ಲಿ ಇದ್ದಾರೆ, ಸೆಕೆಂಡ್ ಇಯರು ಫಸ್ಟ್ ಇಯರ್ ಅದೆಲ್ಲ.
ಹಾಂ, ಅಲ್ಲ, ಇವಾಗ ನಿಮ್ಮ ಪ್ರೋತ್ಸಾಹಿಸ್ತಾ ಇದ್ದಾರೆ.
ಎಲ್ಲರೂ ಚೆನ್ನಾಗಿದ್ದೀವಿ, ಎಲ್ಲ ಪ್ರೋತ್ಸಾಹಿಸ್ತಾರೆ.
ಹಾಂ ಹಾಂ.
ಸ್ಟಾರ್ಟಿಂಗಲ್ಲಿ ಸ್ವಲ್ಪ ನಮಗೆ ಯಾವುದೇ ಬೇಸಿಕಲಿ
ನಿಮ್ಮ ಧರ್ಮಪತ್ನಿಯವರು ಏನು ಹೆಸರಿದೆ, ಏನು ಮಾಡ್ಕೊಂಡಿದ್ದಾರೆ?
ನಳಿನ ಅಂತ ಸರ್, ಅವರು ಮನೇಲೇ ಇದ್ದಾರೆ. ಅವರು ಸ್ವಲ್ಪ ಈಗ ಇತ್ತೀಚೆಗೆ ಜಾನಪದ ಕಲೆಗೆ ತುಂಬ ಸಹಕರಿಸ್ತಾರೆ. ಅವ್ರಿಗೂ ಒಂದು ಎರಡು ನೃತ್ಯನ ಕಲಿಸ್ಕೊಟ್ಟಿದ್ದೀವಿ ಸರ್, ಅವರು ಮಾಡ್ತಾರೆ.
ಓ, ಅವರು ನಿಮ್ಮ ಜೊತೆ ಕೆಲಸ.
ನಳಿನ ಅಂದ್ಬಿಟ್ಟು ಕರಿಯಪ್ಪ ಅಮ್ಮನ ಅವರು ಸರ್. ಅವರಂದ್ರೆ ಈ ಕಾಳೆ ಓದೋದು ಸರ್.
ಹಾಂ ಹಾಂ ಹಾಂ.
ಈಗ ಅಲ್ಲಿ ಒಂದು 6 ಬಾರಿ ಸರ್,
ಓ, ಅವರು ತೊಡ್ಕೊಂಡಿದ್ದಾರೆ ನಿಮ್ಮ ಜೊತೆಗೆ.
ಮೈಸೂರು ದಸರಾದಲ್ಲಿ 6 ಬಾರಿ 6 ವರ್ಷ ಕಾಯಮ ಕಾಳೆ ಓದಿದ್ದಾರೆ. ಅವ್ರದ್ದೇ ಒಂದು ತಂಡ ಮಾಡಿಕೊಟ್ಟಿದ್ದೀವಿ ಅವ್ರಿಗೆ, ಬರೀ ಹೆಣ್ಮಕ್ಳನ್ನೇ ಮಾಡಿಕೊಟ್ಟಿದ್ದೀವಿ.
ಓಕೆ ಓಕೆ. ಓ, ಸಪ್ರೇಟ್ ತಂಡ ಮಾಡಿ.
ಒಂದು 8 ಜನ ಹೆಣ್ಮಕ್ಳನ್ನ ಕರೆಸಿ ಈ ಪಟ ಕುಣಿಯೋದು ನೋಡಿ ಸರ್, ಇದೇ ಪಟ, ಅದನ್ನು ಹಿಡ್ಕೊ ಕುಣಿಯೋದು, ಪಟ ಕುಣಿಯೋದು.
ಓಕೆ ಓಕೆ ಓಕೆ. ಹಾಂ ಹಾಂ. ಓ,
ಮತ್ತು ಅದನ್ನು ಬಿಟ್ಟರೆ ಕಾಳೆ ಊದೋದು ಸರ್.
ಓಕೆ
ನೋಡಿ ಸರ್, ನೋಡಿ ಹಿಂಗೆ ಹಿಡ್ಕೊ ಊದೋದು ಸರ್.
ಓಕೆ. ಅಲ್ಲ, ಇಷ್ಟು ಭಾರವಾದನ್ನ ಅವರು,
ನೋಡಿ ಇದೇನು ಜಾಸ್ತಿ ಭಾರ ಇಲ್ಲ, ಒಂದು 5 kg ಬರ್ಬೋದು ಸರ್, ಒಂದು 4.5 kg ಬರ್ಬೋದು, ಒಂದು 4-5 kg ಇಲ್ಲ ಸರ್.
ಅಲ್ಲ ರೀ, 5 kg ನೀವು ಕಡಿಮೆ ಅಂತೀರಲ್ಲ.
ಅಂದರೆ ಹಳ್ಳಿಯವ್ರಿಗೆ ಏನು ಕಷ್ಟ ಇಟ್ಕೊಳ್ಳಲ್ಲ ಸರ್. ನೋಡಿ ಈ ರೀತಿ ನಾವು ಹೆಂಗೆ ಗೊತ್ತೀವಿ ಸರ್.
ನೋಡಿ ಸ್ನೇಹಿತರೆ, ಇದನ್ನ 5 kg ಏನೂ ಅಲ್ಲ ಅಂತ ಇದ್ದಾರೆ.